ನಮಸ್ಕಾರ ವೀಕ್ಷಕರೇ, ಸಾದಿಕ್ ವೈಷ್ಣವಿ ಲವ್ ಸ್ಟೋರಿ ಹಿಂದೂ ಪರ ಸಂಘಟನೆಯ ಮಲ್ಲಿಕಾರ್ಜುನ್ ಸತ್ತಿಗೇರಿಗೆ ಧಮಕಿ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ಸುಧಾ ಅನ್ನೋರು ವರ್ಷಗಳ ಕೆಳಗೆ ನನ್ನ ಮಗಳು ವೈಷ್ಣವಿ ಎಂಬಾಕೆ ಸಾದಿಕ್ ಎನ್ನುವ ಮುಸ್ಲಿಮನನ್ನ ಲವ್ ಮಾಡ್ತಾ ಇದ್ದಾರೆ, ನಮಗೆ ಸಹಾಯ ಮಾಡಿ, ನಮ್ಮದು ಒಂದು ಪ್ರತಿಷ್ಠಿತ ಕುಟುಂಬ ಅಂತ ಹೇಳಿ ಈ ಹಿಂದೂ ಪರ ಸಂಘಟನೆಯ ಈ ಮಲ್ಲಿಕಾರ್ಜುನ್ ಸತ್ತಿಗೇರಿ ಎನ್ನುವರ ಬಳಿ ಬಂದಿರ್ತಾರೆ. ಇವ್ರದೊಂದು ತಂಡ, ಏನಾದರೂ ಆದರೆ ಹಿಂದೂ ಪರ ಧ್ವನಿ ಎತ್ತಲಿಕ್ಕೆ ಅಂತ ಹೇಳಿ ಇವ್ರದೊಂದು ಕುಟುಂಬ ಇದೆ. ಇಲ್ಲ, ನನ್ನ ಮಗಳು ಮೈನರ್ ಇದ್ದಾಳೆ, ಆ ಮೈನರ್ ಇದ್ರು ಕೂಡ ಇಲ್ಲಿ ಸಾದಿಕ್ ಎಂಬಾತನ ಲವ್ನಲ್ಲಿ ಬಿದ್ದು ನಮಗೆ ಈ ಮರ್ಯಾದೆ ಹೋಗಂಗಾಗಿದೆ ಅನ್ನೋ ಅಂತ ಅರ್ಥದಲ್ಲಿ ಕೆಲವೊಂದು ವಿಚಾರಗಳನ್ನ ಹೇಳ್ತಾರೆ. ನಂತರ ಅವರು ಈ ವೈಷ್ಣವಿಯನ್ನ ಕರೆಸಿದಾಗ ಒಂದು ಆಡಿಯೋವನ್ನ ಅವರು ಕೊಡ್ತಾರೆ. ಅಂದ್ರೆ ನಮ್ಮನ್ನ ಈಗ ಲಾಸ್ಟ್ ಟೈಮ್ ಅಫ್ತಾಬ್ ಅಂತ ಹೇಳಿ ಡೆಲ್ಲಿನಲ್ಲಿ ತುಂಡು ತುಂಡು ಮಾಡಿದ್ನಲ್ಲ, ತುಂಡು ತುಂಡು ಮಾಡ್ದಂಗೆ ಆ ನನ್ನನ್ನು ಕೂಡ ಅದು ಅಂದ್ರೆ ಇಲ್ಲಿ ಯಾವ ಅರ್ಥ ಅಂದ್ರೆ ಆಕಿಗೆ ಏನೋ ಬೆದರಿಕೆಯಿಂದ ಏನಾದರೂ ಸಾದಿಕ್ ಲವ್ ಮಾಡ್ತಾ ಇದ್ದಾನ ಏನು, ಯಾಕಂದ್ರೆ ಆಕಿ ಮೈನರ್ ಇರೋದ್ರಿಂದ ಈ ಸಹಾಯ ಕೇಳಿಕೊಂಡು ಸುಧಾ ಬಂದಿರೋದ್ರಿಂದ ಸಹಾಯಕ್ಕೆ ಅಂತ ಹೇಳಿ ಠಾಣೆಗೆ ಹೋಗ್ತಾರೆ. ಅಲ್ಲಿ ಒಂದು ಕೇಸ್ ಆಗ್ತದೆ, ಸಾದಿಕ್ ಒಳಗಡೆ ಹೋಗ್ತಾನೆ. ಅದಕ್ಕೆ ಮುಂಚೆ ಒಂದು ಆಡಿಯೋನ ನಮಗೆ ಸತ್ತಿಗೇರಿ ಅವರು ಕಳಿಸಿದ್ದಾರೆ. ಆ ಆಡಿಯೋಲ್ಲ ಏನಿದೆ ಅಂದ್ರೆ ಈಗ ವೈಷ್ಣವಿ ಹಾಗೆ ಸಾದಿಕನ್ನ ಕನ್ವರ್ಸೇಷನ್, ಅದು ನಿನ್ನನ್ನ ತುಂಡು ತುಂಡು ಮಾಡಿಬಿಡ್ತೀನಿ ಅಂತ ಹೇಳಿ ಆ ಆಡಿಯೋನ ನೀವು ಕೇಳಿ ನಿರ್ಧರಿಸಿ. ಈಗ ಆಡಿಯೋ ನಿಮ್ಮ ಮುಂದೆ ಬರ್ತಾ ಇದೆ ನೋಡಿ.
ಎಷ್ಟು ತುಕಡಿ ಮಾಡ್ತೀನಿ ನೀನು? ನೂರು.
ಐದು ಸಾವಿರದ ಒಂದು.
ನಾನು ತುಕಡಿ ನೀ ಮಾಡ್ತಿ.
ಹ್ಞೂ.
ತುಕಡಿ ಮಾಡೋ ಮಟ್ಟ ಕಡ್ಲಿಕಾಯಿ ತಿಂದ್ ಕುಂತಿರ್ತಾರೆ ಎಲ್ಲರೂ.
ಯಾರು ಎಲ್ಲಾರು ಬಂದ್ರೆ ಯಾರು? ಹಾಂ,
ಆಫ್ತಾಬ್ ಎಷ್ಟು ಮಾಡ್ಯಾನ?
ಅವ ಎಷ್ಟು ತುಕುಡಿ ಐವತ್ತೇನ ನೂರು ಮಾಡ್ಯಾನಂತ ಒಂದು ತುಕುಡಿ.
ಮತ್ತು ನಾ ಮತ್ತು ನಂದು ಎಷ್ಟು ಮಾಡ್ತಿ?
ಐದುನೂರ ಒಂದು.
ಮಾಡು.
ಐದುನೂರ ಒಂದು ತುಕುಡಿ ಕರೆಕ್ಟ್ ಎಣಿಸಿ ಇಲ್ಲಿಂತ್ರನ ಸ್ಟಾರ್ಟ್ ಮಾಡ್ತೇನೆ. ಇವಂದ್ರಿಗೂ ಐದು ಅದು ಬಳ, ಇವು ಐದು ಹತ್ತು, ಇವು ಐದು, ಇವು ಐದು ಇಪ್ಪತ್ತು, ಮೂವತ್ತು, ನಲ್ವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ಒಂಬತ್ತು, ನೂರು,
ಹ್ಞೂ.
ಒಂದುನೂರು, ಎರಡು ನೂರು, ಮುನ್ನೂರು, ನಾಲ್ಕುನೂರು, ಐದುನೂರು. ಸಣ್ಣಗೆ ಕಟ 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 ಕಟ್ ಮಾಡ್ತೀನಿ. ನಿಮ್ಮ ಕಾಕಂದ ನಿಮ್ಮ ದೊಡ್ಡಪ್ಪಂದು ಹೆದರಿಕೆ ತೋರ್ಸಾಕತ್ತಿ ನನಗೆ. ಹೌದಾ? ಏನು ಬಾಲ ಬಿಚ್ಚಾಕ ಆಗಂಗಿಲ್ಲ. ಬಾಲ ಬಿಚ್ಚಿದ್ರೆ ಬಾಲ ಸರಕ್ ಸಿರ್ಕ್ ಸುರುಕ್ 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 ಆಗಿ ಹಿಂಗೆ ಕೈ ಮಾಡ್ಯಾನ.
ಪೊಲೀಸ್ ಸ್ಟೇಷನ್ ಹಾವೇರಿ ಭಾಳ ಭಯ ಆತಿದ್ಲಕ್ಕಿ.
ನೀ ಏನು?
ನಾವು ತುಲ್ ಬಂಗಾರ ತೊಗೊಂಡೋಗ್ಯಾನ ಅದೇ ಏನ
ಹಾ, ಮತ್ತ ನೀನು ಹೌದು ಅಂದಿರ್ತಾಳ, ಮಗಳ ಸಂಕಟಕ್ಕೆ ಅಂದಿರ್ತಾಳ.
ಏನು ಮಗ ಸಂಗಟಕ್ಕೆ ನಾನು ನನ್ನ ಸಂಗಟಕ್ಕೆ ಅಂತೆ ನಾನು
ಮತ್ ನಾನು ಇನ್ನ ಬಿಟ್ಟಿದ್ದ ನನ್ನ ಸಂಕಟಕ್ಕೆ ಅಂತೆ ನಿಂಗೆ ನಾನು ಹಿಂಗೆ ಬಿಟ್ಟು ಹೋಗ್ತೇನೆ ಅಂತ.
ಜಿಮ್ ಏ ಅವ ತಂದಿಲ್ಲ ಇವತ್ತು ಬಾಳೆಹಣ್ಣು. ಹಾಂ ಹ್ಞೂ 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 ತಂದಿಲ್ಲ ಶಬೂನ್.
ನಂಗೆ
ಹ್ಞೂ ಐಶಿ ನಿಮ್ಮ
ಸರ್ಲೇಪ ಕಾಲ್ ಯಾರಿಗೆ?
ಹಚ್ಚತಿ ಫೋನ.
ಕೇಳಿದ್ರಲ್ಲ, ಇದು ಸಹಾಯ ಕೇಳ್ಕೊಂಡು ಬಂದಾಗ ಈ ರೀತಿ ನಮ್ಗೆ ಆಗ್ತಾ ಇದೆ ಅನ್ನೋ ಅರ್ಥದಲ್ಲಿ ಕಣ್ಣೀರು ಹಾಕ್ತಾ ಬಂದಿರುವ ಒಂದು ಕುಟುಂಬದ ಆಡಿಯೋ ಅಂತ ಹೇಳ್ಬೋದು. ಇಲ್ಲಿ ಈಗ ಎರಡು ತಿಂಗಳಲ್ಲಿ ಆಕಿ ಮೇಜರ್ ಆಗೋಕೆ ಇರ್ತಾಳೆ. ಈಗ ಮೈನರ್ ಆದ್ರಿಂದ ಆತ ಒಳಗೆ ಹೋಗ್ತಾನೆ, ನಂತರ ಮೇಜರ್ ಆದ್ಮೇಲೆ ಮತ್ತೆ ಅವನ ಜೊತೆಗೆ ಆಕಿ ಇರ್ತಾಳೆ. ಅವಾಗ ಕೇಸ್ ಕ್ಲೋಸ್ ಆಗ್ತದೆ, ಆದ್ಮೇಲೆ ಎಲ್ಲವೂ ಸರಿ ಹೋಗ್ತದೆ ಅನ್ನೋ ಅರ್ಥದಲ್ಲಿ. ಈ ಮೈನರ್ ವಿಚಾರದಲ್ಲಿ ತಾಯಿ ಸಹಾಯ ಕೇಳೋದಕ್ಕೆ ಇದೊಂದು ಹೆಲ್ಪ್ ಅಂತ ಅವ್ರು ಮಾಡಿರ್ತಾರೆ. ಹಾಗೆ ಅವ್ರು ಹೇಳ್ತಾರೆ, ಈಗ ನೀವು ಎಷ್ಟಾದ್ರೂ ಈಗ ತುಂಡು ತುಂಡು ಮಾಡೋದಾಗಿದ್ರೆ ನಿಮ್ಗೆ ಗೊತ್ತಿದೆಯಲ್ಲ ನೇಹಾ ಹಿರೇಮಠ್ ಕೇಸ್ನಲ್ಲಿ ಏನಾಯ್ತು, ಹಂಗಾಗ್ಬಾರ್ದು ಅನ್ನೋ ಒಂದು ಅರ್ಥದಲ್ಲಿ ಹೆಲ್ಪ್ ಆಗ್ತದೆ. ಜೊತೆಗೆ ಇಲ್ಲಿ ಆ ಕೆದರಿ ಕೇರ್ ಹಾಕೋಣದು ಅಂತಾರಲ್ಲ, ಹಂಗಂತಿರೋ ಅಥವಾ ಸಹಾಯ ಮಾಡಿ ಸಮಸ್ಯೆಗಳನ್ನ ಮೈ ಮೇಲೆ ಹಾಕೊಂಡಿರೋ ಈ ರೀತಿ ಆಗಿದೆ ಈ ಸ್ಟೋರಿ ಅಂತ ಹೇಳ್ಬೋದು. ಈಗ ಸತ್ತಿಗೇರಿ ಮಲ್ಲಿಕಾರ್ಜುನ್ ಸತ್ತಿಗೇರಿ ಅವರ ಸ್ನೇಹಿತರಿದ್ದಾರೆ ಸುನಿಲ್ ಕಟ್ಟಿಮನಿ ಅಂತ ಹೇಳಿ. ಈಗ ಹದಿನೇಳು ಎಂಟು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಮೊನ್ನೆ ಆಗಸ್ಟ್ ಹದಿನೇಳಕ್ಕೆ ಈತ ಸಾದಿಕ್ ಸುನಿಲ್ ಕಟ್ಟಿಮನಿ ಅನ್ನೋರ ನಂಬರ್ಗೆ ಸಾದಿಕ್ ನಾಯ್ಕರ್ ಅವರು ಕಾಲ್ ಮಾಡ್ತಾರೆ. ನಾನು ಮಲ್ಲಿಕಾರ್ಜುನ ವಿರೂಪಾಕ್ಷಪ್ಪ ಸತ್ತಿಗೇರಿಯನ್ನ ಹುಡುಕ್ತಾ ಇದ್ದೀನಿ ಕಿಮ್ಸ್ನಲ್ಲಿ, ಇಲ್ಲಿ ಆತ ನನಗೆ ಬಹಳ ತ್ರಾಸ ಕೊಟ್ಟಿದ್ದಾನೆ ಅನ್ನೋ ರೀತಿಯಲ್ಲಿ. ಇಲ್ಲಿ ಉಪನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲೆ ಮಾಡಿದವರು ಅವರ ತಾಯಿಯವರು ಅಂತ ಹೇಳ್ಬೋದು. ಅಂದ್ರೆ ಇಪ್ಪತ್ನಾಲ್ಕರಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ಎಫ್ ಐ ಆರ್ ಆಗ್ತದೆ, ಎಪ್ಪತ್ಮೂರು ಬಾರ್ ಇಪ್ಪತ್ನಾಲ್ಕು, ಅದು ಕ್ಲೋಸ್ ಆಗಿರ್ತದೆ. ಈಗ ಎರಡು ದಿನ ನನ್ನ ಮನೆಯ ಅಕ್ಕಪಕ್ಕದಲ್ಲಿ ಅವನು ಓಡಾಡ್ತಾ ಇದ್ದಾನೆ, ಈ ರೀತಿ ಮಾತಾಡ್ತಾ ಇದ್ದಾನೆ, ಕೆಟ್ಟ ಕೆಟ್ಟದಾಗಿ ಅಲ್ಲಿ ಯಾವ ರೀತಿ ಮಾತಾಡಿದ್ದಾನೆ ಇಲ್ಲಿ ಸುನಿಲ್ ಕಟ್ಟಿಮನಿ ಅವ್ರ ಜೊತೆಗೆ ಅಂತ ಹೇಳಿ ಆ ಆಡಿಯೋ ಯಥಾವತ್ತಾಗಿ ಹಾಕ್ತೀನಿ. ಇಲ್ಲಿ ಯಾವ್ದನ್ನ ಟೂ ಅನ್ಸಲ್ಲ, ಟೂ ಅನ್ಸಂಗಿಲ್ಲ, ಯಾಕಂದ್ರೆ ಗೊತ್ತಾಗ್ಲಿ ಏನಾಗಿದೆ ಅಂತ ಹೇಳಿ ಈ ಆ ಆಡಿಯೋನ ನಿಮಗೆ ಗರುಡ ಪ್ರಸಾರ ಮಾಡ್ತದೆ.
ಹಲೋ.
ಹಲೋ.
ಹಾಂ ಹಲೋ ಅಣ್ಣ.
ಹ್ಞೂ.
ಹ್ಞೂ ಅದೇ ಏನೋ ಹೇಳತ್ತಿದ್ರಿ, ಅದು ಸೌಂಡ್ ಬ್ರೇಕ್ ಆಗ್ತದೆ.
ಇಲ್ಲೇ ನೆಟ್ವರ್ಕ್ ಇಲ್ಲ, ನಾನು ಹಂಪ್ಯಾಗ ಅದೇನಿ ಇಲ್ಲೇ.
ಹಂಪಿ ಒಳಗೆ ಇದ್ದೀರೇನು ರೀ ನೀವು?
ಹ್ಞೂ.
ಕರ್ನಾಟಕ ಸರ್ಕಲ್ ಅಂದ ಕೂಡಲೇ ನಾವು ಅಲ್ಲೇ ಬರಾಕತ್ತಿದ್ವಿ ರೀ.
ಇಲ್ಲ ಇಲ್ಲ, ನಾ ಹಂಪ್ಯಾಗ ಅದೇನಿ, ಅದಕ್ಕೆ ನೆಟ್ವರ್ಕ್ ಇಶ್ಯೂ ಐತಿ ಇಲ್ಲೇ.
ಹೌದಾ?
ಹ್ಞೂ.
ಹ್ಞೂ ಅದೇ ಅಣ್ಣ, ಯಾರು ನಂಬರ್ ಕಳ್ಸಾತ್ತೀರಿ ಅಣ್ಣ ಈಗ? ಅದೇ ಅವ ಮಲ್ಲಿ ಮಲ್ಯಂದ.
ಅವ್ರೊಬ್ರು ಕಳ್ಸಾತಾರ, ನನಗೂ ಹಂಗೆ ಪರಿಚಯ ಅವ್ರು ಒಬ್ರು ಕೇಳಿದ್ನಿ ಅವ್ರಿಗೆ ನಂಬರ್ ಐತೇನ್ರಿ ಅಂತಂದು. ಐತ್ರಿ ನಂಬರ್, ಊಟ ಮಾಡತ್ತೀನಿ ಕಳಿಸ್ತೀನಿ ಅಂತಂದ್ರೆ.
ಅಣ್ಣ.
ಹ್ಞೂ.
ನಾನು ಡ್ರೈವರ್.
ಹ್ಞೂ.
ಒಂದು ಮಾತು ಐತೆ, ಬೇಜಾರು ತಿಳ್ಕೊಬೇಡ್ರಿ.
ಹ್ಞೂ.
ನಾವೆಲ್ಲ ಜಾತಿ ಧರ್ಮ ಎಲ್ಲ ನೋಡೀವಿ ರೀ ಅಣ್ಣ.
ಹ್ಞೂ.
ಜಾತಿ ಧರ್ಮ ಎಲ್ಲ ಸೆಕೆಂಡರಿ ಅಣ್ಣ.
ಹ್ಞೂ.
ಮೊದಲೇನು ಬರ್ತೈತಿ ಗೊತ್ತೇನು ರೀ?
ಹ್ಞೂ.
ಮನುಷ್ಯತ್ವ ಬರ್ತೈತಿ ಮೊದಲು.
ಅದೇ ಹೌದು, ಅದು ಮಾತ್ರ ನಿಜ ಬಿಡೋದು. ಹಾಂ.
ನನ್ನ ತಪ್ಪಿದ್ರೆ ನೀವು ಖುಲ್ಲಾ ಹೇಳ್ಬಿಡ್ರಿ ಫೋನ್ ಒಳಗೆ, ಚೂತ್ ಮಾರಿಕೆ ನೀ ತಪ್ಪು ಮಾತಾಡತ್ತಿ ಅಂತಂದು ಶೂಟ್ ಹೇಳ್ಬಿಡ್ರಿ, ಅದ್ರೊಳಗೂ ಏನಿಲ್ಲ.
ಇಲ್ಲ, ನಾನು ನೋಡಿ ನೀವು ಚಂದ ಮಾತಾಡತ್ತೀರಿ, ನೀವು ಇದು ಮಾಡತ್ತೀರಿ ಅಂತಂದು ನಾನು ಚಂದ ಮಾತಾಡತ್ತೀನಲ್ಲ, ಕರೆಕ್ಟ್ ಹೌದಲ್ಲ? ಎಷ್ಟ್ರಾಗ ಗೊತ್ತಾಗತ್ತಿಲ್ಲ ನೀವು ಮಾತಾಡೋದು.
ಕರೆಕ್ಟ್ ಅಣ್ಣ. ಇಲ್ಲ ಅಣ್ಣ, ನಾವು ಇಲ್ಲ ಅಣ್ಣ, ನಾ ಮಿಕ್ಕಿ ನಿಂತವ ಎದಕ್ಕೆ ಎಲ್ಲ.
ಹ್ಞೂ. ಹ್ಞೂ.
ಈಗ ನಂದು ಏನಂತಂದ್ರಣ್ಣ, ನನ್ನ ಹೆಂಡತಿ ನನ್ನ ಮಾತು ಕೇಳ್ತಿದ್ದಿಲ್ಲ.
ಹ್ಞೂ. ಹ್ಞೂ.
ಹೋದ್ಲೆ ಹೋಗ್ಲಿ, ಅವ ಯಾರ ಅವ ನಾ ನಾಯ್ಕರ್ ನಮ್ಮ ರಿಲೇಷನ್ ಆಗ್ಬೇಕು, ಅವ್ನು ರಂಡಿ ಮಗ ಅವ.
ಹ್ಞೂ. ಹ್ಞೂ.
ಅವ ಹೋಗಿ ಅಲ್ಲಿ ಆರ್ ಎಸ್ ಎಸ್ ಇದ್ರೊಳಗೆ ಸಿಗಿಸಿದ. ನನಗೇನಣ್ಣ, ನನಗೇನು ಬೇಕಾಗಿಲ್ಲ.
ಹ್ಞೂ.
ಜೀವನ್ದಾಗ ಒನ್ ಟೈಮ್
ಹ್ಞೂ.
ಮಲ್ಲಿಕಾರ್ಜುನ ಸದ್ಗಿರಿ ಹೊಡಿಬೇಕು,
ಹ್ಞೂ.
ಹಂಗೆ ಬಿಡಂಗಿಲ್ಲ ಅಣ್ಣ ನಾನು.
ಹ್ಞೂ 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 ಹ್ಞೂ. ಮೊದ್ಲಿಂದ ಏನು ಪರಿಚಯನ ನೀವು?
ಎದಕ್ಕೆ ಹೇಳಣ್ಣ?
ಮೊದ್ಲಿಂದ ಪರಿಚಯ ನೀವು ಇಬ್ಬರು ಏನ?
ಯಾರಣ್ಣ?
ನೀವು ಏನು ಮಲ್ಲಿಕಾರ್ಜುನ ಅವರು ಇಬ್ಬರು?
ನಾನು?
ನೀವು ಮಲ್ಲಿಕಾರ್ಜುನ್ ಇಬ್ಬರು ಏನು ಪರಿಚಯನೋ ಫ್ರೆಂಡು ಏನು ಅಂದೆ?
ಏ ಪರಿಚಯ ಇಲ್ಲಣ್ಣ, ಅವ ಯಾರು ಅದಾನ ರಂಡಿ ಮಗ ಅವ, ನನಗೆ ಗೊತ್ತಿಲ್ಲ ಅವ.
ಹ್ಞೂ. ಹಾಂ, ಮತ್ತೆ? ಹಲೋ.
ಅಣ್ಣ.
ಹಾಂ ಹಾಂ.
ಹಲೋ, ಅವ ಯಾರು ನನಗೆ ಗೊತ್ತಾಗಿಲ್ಲ ಅಣ್ಣ ಅವ.
ಹಾಂ ಹಾಂ. ಹ್ಞೂ ಹ್ಞೂ.
ನನಗೆ ಎರಡು ಸಲ ಶಿಕ್ಷಿದವ. ನಾ ಇನ್ನೂ ಆದರೂ ಒಂದು ಎರಡು ಸಾವಿರದ ಇಪ್ಪತ್ತೊಂದರದಾಗ ಧಾರವಾಡ ಜೈಲ್ ಹೊಡ್ದೆ.
ಹ್ಞೂ ಹ್ಞೂ. ಹಾಂ.
ಕೇಸ್ ಮಾಡಿ ಸಬರ್ಬನ, ಧಾರವಾಡ ಸಬರ್ಬನ.
ಹಾಂ ಹಾಂ ಹಾಂ.
ಅಲ್ಲಿ ಕೇಸ್ ಮಾಡಿ ಎರಡು ಸಾವಿರದ ಹದಿನೆಂಟು ಧಾರವಾಡ ಜೈಲ್ ಹೊಡೆದಿದ್ದೆ ನಾನು.
ಹ್ಞೂ.
ಇವು ಮತ್ತು ಎರಡು ಸಲ ನಂಗೆ ಜೈಲಿಗೆ ಕಳ್ಸಿದ. ಯಾರ ನಿಮ್ಮ ಬಾಸ್ ಮಲ್ಲಿಕಾರ್ಜುನ.
ಇದನ್ನ ಮಾತು ಇದನ್ನು ವಾಪಸ್ ತಗೋ ಅದಕ್ಕೆ. ಈಗ ನಿನ್ನ ಜೊತೆ ನಾ ಚಂದಾಗಿ ಮಾತಾಡ್ತಿಲ್ಲ, ಫೋನ್ ಕಟ್ ಮಾಡಿ ನಾ ಲೊಕೇಶನ್ ಹಾಕ್ಬೇಕಾಗತ್ತೆ ನಿನ್ನ ನಂಬರ್.
ಏ ಅಣ್ಣ ಇಲ್ಲಣ್ಣ, ಹಂಗೆ ತಿಳ್ಕೊಬೇಡ.
ಹಾಂ, ಯಾಕಂದ್ರೆ ನನಗೆ ಒಂದು ನಿಮಿಷ ಒಂದು ನಿಮಿಷ ಅದನ್ನ ಒಂದು ನಿಮಿಷ ಅದನ್ನು ಕೇಳಿಲ್ಲ, ನನಗೆ ಅವಂಗ ಸಂಬಂಧ ಇಲ್ಲ, ಒಂದೇ ಮಾತು.
ಅದಕ್ಕೆ ನೀ ಸಾಕ್ಷಿಯಾಗಿ ನನ್ನ ಕೇಸ್. ಯಾರಿಗೆ? ಮಲ್ಯಾಗ ನಿನಗೆ ಸಂಬಂಧ ಇಲ್ಲ.
ಹಾಂ.
ಹಾಂ.
ಏನ ನೀ ಅದನ್ನ ಹಗ್ಲಿ ಮುಗ್ಲಿ ಬಾಸ್ ಅನ್ನೋದು ಇದು ಅನ್ನೋದು ಅದು ಮತ್ತೆ ನನಗೆ ನನಗೆ ಸರಿ ಅನ್ಸೋದಿಲ್ಲ ಅದು.
ಏ ಇಲ್ಲ, ನಾವು ಅಲ್ಲ ಅಣ್ಣ.
ಹ್ಞೂ.
ಅಲ್ಲ, ನೀವು ಒಂದು ಮಾತು ಹೇಳ, ನೀ ತಪ್ಪಿದ್ರೆ ನಿನಗೆ ನನ್ನ ನನಗೆ ಮಕ್ಕದ ಮ್ಯಾಗ ಹೇಳ್ಬಿಡು.
ಹ್ಞೂ. ನಾನು ನಿನ್ಗೆ ಹೇಳಿದ್ನಿಲ್ಲ ಈಗ ನಾ ಎಷ್ಟೋ ತನಕ ನೀನು ಎಷ್ಟೋ ತನಕ ಮಾತಾಡಿದ್ರು ನಾ ಏನೂ ಮಾತಾಡಕ್ಕೆ ಹೋಗಲಿಲ್ಲ.
ಈಗ ನೀನು ಸಾಕ್ಷಿ
ನೀ ಆ ಮಾತು ಅಂದಿದ್ದಕ್ಕೆ ನಾ ತಪ್ಪು ಅಂತ ಹೇಳಿದ್ನಿಲ್ಲ ಈಗ ನಾ.
ಮಾತಾಡಿಲ್ಲ. ಮಾ ಏ ಅದು ಮಾತ್ರ ಒಪ್ಕೊಂತೀನಿ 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 ಒಪ್ಕೊಂತೀನಿ.
ಹ್ಞೂ. ಮತ್ತೆ ಹ್ಞೂ.
ಒಂದು ಮಾತು ಹೇಳ್ತೇನೆ ನಾ, ನೀ ಬೇಜಾರು ತಿಳ್ಕೊಬೇಡ.
ಹ್ಞೂ. ಇಲ್ಲಪ್ಪ ಇಲ್ಲ. ಹ್ಞೂ.
ಈಗ ಲೀಡ್ರ್ ಅವ ಯಾರವ ಮಲ್ಯ ಲೀಡ್ರ್ ಅವ.
ಹ್ಞೂ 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 ಹ್ಞೂ
ಈಗ ಅವ್ನ ಕರದಲ್ಲಿ ನೀವು ಬಂದಿರ್ತೀರಲ್ಲ
ಅವ ನಮ್ಮ ಕರೆದಿನೂ ಇಲ್ಲ, ನಾ ಬಂದಿನೂ ಇಲ್ಲ. ಆದ್ರೆ ನನ್ನ ಹೆಸರು ಯಾಕೆ ಹಾಕ್ಯಾರ ನನಗೂ ಗೊತ್ತಿಲ್ಲ ಅದು.
ಅಣ್ಣ. ನಿನ್ನ ನಂಬರ್ ಐತೆ ಅದ್ರಾಗ ಚಾರ್ಜ್ ಶೀಟ್ ಒಳಗೆ. ನಾ ಅದಕ್ಕಂದಲ್ಲಿ ನಾ ನಮ್ಮ ನಮ್ಮ ವಕೀಲ ಯಾರು ಗೊತ್ತ?
ಆಯಿತು ಐತಿ. ಹ್ಞೂ
ನನ್ನ ವಕೀಲ ಯಾರು ಗೊತ್ತ? ಸುನೀಲ್ ಕುಲಕರ್ಣಿ ಅಂತ. ಅವನು ಆರ್ ಎಸ್ ಎಸ್ ಅವನ.
ಹಾಂ ಹಾಂ ಹಾಂ
ನನಗೆ ಭಾಳ ಸಪೋರ್ಟ್ ಮಾಡ್ತಾನೆ ಸುನೀಲ್ ಕುಲಕರ್ಣಿ.
ಹಾಂ ಹಾಂ
ಸಾದಿಕ ನಿನ್ನ ಕಡೆ ಮನುಷ್ಯತ್ವ ಐತಿ, ನೀನು ಜಾತಿ ಭೇದ ಮಾಡೋಂಗಿಲ್ಲ ಅಂತ ನಾವ.
ಹ್ಞೂ ಹ್ಞೂ ಹ್ಞೂ
ಅಣ್ಣ ನಾವು ಅಂಥವೆಲ್ಲ ಮಾಡೋಂಗಿಲ್ಲ ಅಣ್ಣ, ಜಾತಿ ಭೇದ ನಮ್ಗೆ ಬೇಕಾಗಿಲ್ಲ. ನಮ್ಗೇನು ಗೊತ್ತೇನ ಮನುಷ್ಯತ್ವ. ಈಗ ನೋಡಪ್ಪ, ನೀ ಚಲೋ ಮಾತಾಡಿದಿ, ಹಾಂ ಏ ಹಮ್ ಹಮಾರ ಇನ್ಸಾನೆ ಹಿಂಗೆ ನಾವು ಒಪ್ಕೋರು
ಹ್ಞೂ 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 ಹ್ಞೂ
ಅಣ್ಣ. ನಾವು ನನ್ಗೆ ಜೀವನದಾಗ ಒಂದೇ ಟಾರ್ಗೆಟ್ ಐತಣ್ಣ, ಮಲ್ಯಾಗ ಹೊಡಿಬೇಕಷ್ಟೆ.
ಹ್ಞೂ ಹ್ಞೂ ಹ್ಞೂ
ಸೆಕೆಂಡರಿ ಬಾಕಿ ಜೀವನ ಪೂರ್ತಿ ಹಡಿಸಿ ಹೋತ. ಮಲ್ಯಾಗ ಹೊಡಿ ಒಗಸ್ತೇನೆ ಎಲ್ಲಿ ಗೊತ್ತಿಲ್ಲ, ಆತ್ರ ಹೋಗಿಸ್ತೇನೆ
ಹ್ಞೂ ಹ್ಞೂ ಈಗ ಲಾಸ್ಟ್ ಟೈಮು ಧಾರವಾಡ
ಅಣ್ಣ. ಭಾಳ ಮೋಸ ಮಾಡಿದಾನ ರಂಡಿ ಮಗ. ನಮ್ಮ ಅಪ್ಪಾರ್ದ, ನಮ್ಮ ಅವ್ವಾರ್ದ, ನಮ್ಮ ತಂಗಿದ, ನಮ್ಮ ಅಣ್ಣಾರ್ದು ಎಲ್ಲಾರ್ದು ಹೆಸರು ಬರ್ಸಿಟ್ಟಾನ ರಂಡಿ ಮಗ ಅಣ್ಣ.
ಹ್ಞೂ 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 ಹ್ಞೂ
ಬಿಡುಂಗಿಲ್ಲ ಅಣ್ಣ, ತಾಯಿ ಮ್ಯಾಗ ಹಾನಿ ಮಾಡಿ ಹೇಳ್ತೀನಿ, ಎಲ್ಲಿ ಹೋಗಿಸ್ತೀನಿ ಗೊತ್ತಿಲ್ಲ ನೋಡಣ್ಣ. ಅಣ್ಣ ಪ್ಲೀಸ್, ನೀ ಯಾರಂತ ನನಗೆ ಗೊತ್ತಿಲ್ಲ, ನಿಂದು ಚಾರ್ಜ್ ಶೀಟ್ ಒಳಗೆ ನೀ ನಂಬರ್ ಇದ್ದಿದ್ದು ನಾನು ನಿನಗೆ ಹಚ್ಚಿದೆ ಅಣ್ಣ.
ಅದೇನಿಲ್ಲ ನಮ್ಮ ಹ್ಞೂ ಹ್ಞೂ ಹ್ಞೂ
ನಾವು ಅವ್ನ ನಂಬರ್ ಕೊಡೋಣ. ಅಲ್ಲಿ ಬಿ ಎಮ್ ಸಿ ಕ್ವಾರ್ಟರ್ಸ್ ಒಳಗೆ ಎಲ್ಲ ಹುಡುಕಿದೆ ಅವಂಗೆ.
ಇಲ್ಲ
ಬಿ ಎಮ್ ಸಿ ಕ್ವಾರ್ಟರ್ಸ್ ಒಳಗೆ ಕೆಲಸ ಮಾಡೋರು ನಮ್ಮ ಹುಡುಗರು ಅದಾರಣ್ಣ ಅಲ್ಲಿ.
ಹ್ಞೂ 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 ಹ್ಞೂ
ಅಣ್ಣ ನಮ್ಗೆ ಅವೆಲ್ಲ ಬೇಕಾಗಿಲ್ಲ. ನನಗೇನಣ್ಣ ನೆಮ್ಮದಿಲಿಂದ್ರ ಜೀವನ ಮಾಡಕ್ಕೆ ಕೊಡ್ಬೇಕಣ್ಣ ಅಷ್ಟೇ ಸಾಕು.
ಹ್ಞೂ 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 ಹೌದು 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 ಹ್ಞೂ ಹ್ಞೂ ಹ್ಞೂ
ಹೌದಿಲ್ಲ ಅಣ್ಣ? ನೀನ ಹೇಳಿ ನೋಡು. ಈಗ ನೀನ ಈಗ ನೀನು ನೋಡು, ಈಗ ನಿನ್ನ ಹೆಸರು ಏನಂದು ಏನು ನೋಡಣ್ಣ?
ಸುನೀಲ.
ಸುನೀಲಣ್ಣ.
ಹ್ಞೂ ಹ್ಞೂ
ಸುನೀಲಣ್ಣ, ಈಗ ನೀನು ಮುಸ್ಲಿಮ್ಸ್ ಹುಡುಗಿ ಮದುವೆ ಆದಿ, ಈಗ ನಾನು ಮುಸ್ಲಿಮ್ಸ.
ಹ್ಞೂ ಹ್ಞೂ
ಈಗ ನೀನು ಮುಸ್ಲಿಮ್ಸ್ ಹುಡುಗಿ ಮದುವೆ ಆದಿ ಅಂತಂದು ನಾ ಬಂದು ಏ ಹಮಾರಿ ಲೋಗಾಂಕಿ ಚೋರಿಕು ಪಟಾಯ ನೀ ಐಸಾ ಕರೆ ಐಸಾ ಕರೆ ಅಂತಂದು ನಾ ನಿನಗೆ ನಿಂತ್ರೆ ನಿನಗೆ ಸರಿ ಅನಿಸ್ತೈತಿ? ನಿನ್ಗೆ ದ್ವೇಷ ಬೆಳಿತೈತಿ ಇಲ್ಲೋ ಅದು?
ಹೌದು, ಬೆಳಿತೈತಿ.
ಮತ್ತೆ ಹೆಂಗಣ್ಣ ಹಿಂಗೆ ಮಾಡಿದ್ರೆ?
ಹ್ಞೂ ಹ್ಞೂ ಅಲ್ಲ, ಮೊದ್ಲಿಂದ ಪರಿಚಯನ ಏನು ಧಾರವಾಡದಾಗಿಂದ ಇದಾಗೈತೆ ನಿಮ್ದು ಧಾರವಾಡದಾಗ ಒಂದು?
ಅಣ್ಣ ನಾನು ಎರಡು ಸಾವಿರದ ಹದಿನೆಂಟರಾಗ ಧಾರವಾಡ ಜೈಲ್ ಹಾಫ್ ಮಾಡ್ರಿ ಕೇಸ್, ಸಂತೋಷಣ್ಣ ಸತೀಶಣ್ಣ ರಾಮನಗರ ಅವ್ರ ಜೋಡಿ ಎಲ್ಲ ಜೈಲ್ ಹೊಡೆದು ಬಂದವನ ನಾನು.
ಹ್ಞೂ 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 ಹ್ಞೂ
ಬಂದ ಕೂಡಲೇ ಮಲ್ಯ ಪ್ರೆಷರ್ ಮಾಡಿದ ಅಂತ ಅಶೋಕನಗರ ಪೊಲೀಸ್ ಸ್ಟೇಷನ್ದಾಗ.
ಹ್ಞೂ
ನಾನು ಮೀಡಿಯಾದವ್ರು ಕರ್ಕೊಂಬರ್ತೀನಿ, ನಾ ಅವ್ರು ಕರ್ಕೊಂಬರ್ತೀನಿ, ಇವ್ರು ಕ ಅರುಣ್ ಕುಮಾರ್ ಅರುಣ್ ಕುಮಾರ್ ಸಾಳುಂಕೆ ಅಂತಂದು ಇನ್ಸ್ಪೆಕ್ಟ್ರ್ ಅಶೋಕ್ ನಗರದವ್ರು, ಏ ನೀವು ಒಂದು ವಾರದಾಗ ಬರ್ತೀವಿ ಹೋಗಿ ಬಿಡಬಾರಪ್ಪ ಈ ರಂಡಿ ಮಕ್ಳದ್ದೇನು ಹಚ್ಚಿ ಅಂತಂದು ಒಳಗೆ ಹಾಕಿದ್ರು ನನಗೆ.
ಹ್ಞೂ ಹ್ಞೂ ಹ್ಞೂ
ಸಾಹೇಬ್ರ ನೀವು ಹೆಂಗೆ ಹೇಳ್ತೀರಿ ಅಂತ ಹೇಳ್ತೀನಿ ಅಂತ ನಾ ಅಂದು ಬಂದೆ. ಹದಿನೆಂಟು ದಿನದಾಗ ನನಗೆ ಹೊರಗೆ ಬಿಟ್ರು ಅವ್ರು ಧಾರವಾಡ ಜಿಲ್ದಾಗ.
ಹ್ಞೂ ಹ್ಞೂ ಹ್ಞೂ
ಬಂದ ಕೂಡಲೇ ಮತ್ತೂ ರಂಡಿ ಮಗ ಇವ ಮಲ್ಯ ನನಗೆ ಮತ್ತೂ ಒಳಗೆ ಹಾಕ್ಸಿದ ಇವ.
ಹ್ಞೂ ಹ್ಞೂ ಹ್ಞೂ
ಯಾರ ಇವ? ನಾ ನಿಮ್ಮ ಬಾಸ ಅಂತ ನೋಡಪ್ಪ ಸುನೀಲಣ್ಣ, ನೀ ಏನ್ರ ಯಾಕೆ ಅನ್ಕೋ
ಏ ಮತ್ತು ನಾ ಫೋನ್ ಕಟ್ ಮಾಡ್ಬಿಡ್ತೀನಿ ನೋಡು ಸದ್ಯಕ್ಕೆ, ನಾ ಫೋನ್ ಕಟ್ ಮಾಡ್ತೀನಿ ನೋಡು ಮತ್ತೆ. ಹ್ಞೂ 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 ಹಾಂ
ಅಣ್ಣ, ನೀ ಏನ್ರ ಯಾಕೆ ಅನ್ಕೋ, ಈ ರಂಡಿ ಮಗ ಅದ ನೋಡ. ಮತ್ತು ಹೋದ ಕೂಡಲೇ ಇವ ಯಾರ ನಮ್ಮ ರಿಲೇಷನ್ ಅಂತ ಅವ ಏನು ನಮ್ಮ ಅಪ್ಪನ ತುನಿ ಕೊಟ್ಟ ನಮ್ಮ ಅಜ್ಜನ ತುನಿ ಕೊಟ್ಟ ಅವ್ನು ಗೊತ್ತಿಲ್ಲ.
ಹಾಂ
ಅವು ಕರ್ಕೊಂಡೋಗಿ ಆರ್ ಎಸ್ ಎಸ್ ಆಫೀಸಿಗೆ ಬಿಟ್ಟ. ನಿಮ್ದೇನು ತಪ್ಪಿಲ್ಲ, ಎದಕ್ಕೆ ಹೇಳ?
ಹ್ಞೂ
ಈಗ ನೋ ನೋಡೋಣ ಸುನೀಲಣ್ಣ, ಒಂದು ಮಾತು ಹೇಳ.
ಹ್ಞೂ ಹ್ಞೂ
ನಿನ್ ಜಾತಿ ಹುಡುಗಿದ್ರು ನನ್ನ ತಂಗಿನ, ನನ್ನ ಜಾತಿ ಹುಡುಗರು ನಿನ್ ತಂಗಿನ.
ಅದು ಫೈನಲ್, ಅದು ಕರೆ ಬಿಡ, ನೀ ಹೇಳೋದು ಕರೆಕ್ಟ್ ಅದ, ಹಂಗೆ ಇರ್ಬೇಕ, ಅದ್ರಾಗ ಏನ್ ಇದು ಇಲ್ಲ
ಅಣ್ಣ. ಈ ರಂಗಿ ಮಗ ಏನ್ ಮಾಡಿದ ಗೊತ್ತೇನ?
ಹ್ಮ್.
ನಂದು ಒಬ್ಬೊಂದ್ ಹೆಸರು ಬರ್ಸ್ಬೇಕಾಗಿತ್ತ.
ಹ್ಮ್ ಹ್ಮ್.
ನನ್ಗೆ ಸಜಾನು ಮಾಡಿಸ್ಬೇಕಾಗಿತ್ತ. ನಾ ಕಲಿತಿದ್ದೆ ಜೈಲ, ನಾ ಹೊಡ್ದೇನ್ ಜೈಲು ಹೊಡ್ದೇನೆ, ಎಲ್ಲ ಮುಗಿದು ಹೋಗೈತಂದ.
ಹ್ಮ್.
ಇವ ಯಾರ ಮಲ್ಯ ಏನ್ ಮಾಡಿದ ಗೊತ್ತೇನ ಸಂಡಿ ಮಗ?
ಹ್ಮ್.
ಇವ್ ನವ್ನ ತೂಲ ನಂದ ಒಬ್ಬೊಂದ್ ಹೆಸರು ಬರ್ಸಿಲ್ಲ ಇವ.
ಹ್ಮ್.
ನಮ್ಮ ಅವ್ವಾರ್ದ, ನಮ್ಮ ತಂಗಿದ, ನಮ್ಮ ಅಣ್ಣಂದ ಎಲ್ಲಾರು ತಲೆ ತೆಗ್ದು ಹೊಡೆದ್ರು ಬಿಡ ಅವ. ನಾವು ತುಲ್ಲ ಅಣ್ಣ ಆಗಿದ್ದಾಗಲಿ ನಾವು ನಿನ್ಗೆ ಹೊರಗೆ ತೆಗಿತೀವಿ ಅಂತ ನಿಂತಾರ ಅವ್ರು.
ಹ್ಮ್ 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 ಹ್ಮ್.
ನಮ್ಮ ಮನ್ಯಾಗಿನ ಅವ್ರದ್ದು ಎಲ್ಲಾರು ಹೆಸರು ಬಡ ಬರ್ಸ್ಬಿಟ್ಟನ್ಪ ಸುನಿಲ್ ಅಣ್ಣ. ನೀ ಹೆಂಗ ಅರ್ಥ ಮಾಡ್ಕೊಂತೀನಿ ನನ್ನ ಮನ್ಸಿನ ನೋವು ನೀ ಅರ್ಥ ಮಾಡ್ಕೊ.
ಗೊತ್ತಾತ್ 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 ಗೊತ್ತ. ಹಾ
ಅಣ್ಣ, ಇವ್ ನವ್ನ ತುಲ್ಲ ಅವ್ನು ಎಲ್ಲರ ಕಣ್ಣಿಗಿಂದ ಇಲ್ಲ.
ಹ್ಮ್.
ಅಣ್ಣ, ದೇವ್ರ ಮ್ಯಾಗ ಹಾನಿ ಮಾಡಿ ಹೇಳ್ತೀನಿ, ಅವ್ನ ನನ್ನ ಕಾಣ್ಬಾರ್ದಪ್ಪ.
ಹ್ಮ್ ಹ್ಮ್ ಹ್ಮ್.
ಎಲ್ಲಿ ಹೋಗಸ್ತೇನೆ ಗೊತ್ತಿಲ್ಲ.
ಹ್ಮ್ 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 ಹ್ಮ್. ಸರಿ,
ಅಣ್ಣ, ಭಾಳ ಕೆಟ್ಟ ಮೋಸ ಮಾಡಿದಪ್ಪ ಅಣ್ಣ.
ಹ್ಮ್. ಇಲ್ಲ ಇಲ್ಲ, ನಿನ್ನು ನಿಂದ ನೀವು ಇದು ಐತ್ ಬಿಡ, ತಪ್ಪಲ್ಲ.
ಮಗ ಏನ್ ಮಾಡಿದ ಗೊತ್ತೇನ?
ನಿಂದ ನೋವು ನೀನು ಹೇಳ್ಕೊಳತಿ.
ಹ್ಞೂ ಅಣ್ಣ, ಹೆಂಗ ನೀ ಅರ್ಥ ಮಾಡ್ಕೊಣ, ಒಂದ್ ಮನಿ ಮುರಿಬೇಕಂದ್ರೆ ಒಬ್ಬ ಒಂದ್ ಮುನಿ ಒಂದ್ ಮನಿ ಮುರಿಬೇಕಂದ್ರೆ ಏನ್ ಅರ್ಥ ಅಣ್ಣ ಅದ್ರದ್ದು?
ಹೌದ್ ಹೌದ್ ಹೌದು
ಅಣ್ಣ. ಮನ್ಯಾಗಿನ್ನ ಅವ್ರ ಹೆಸರು ತಂಗಿ ಹೆಸರು ಅಣ್ಣ, ತಂಗಿಗೆ ಮದ್ವಿ ಮಾಡಿ ಕೊಟ್ಟಿವಿ, ತಂಗಿ ಹೆಸರು ಬರ್ಸಿದ ರಂಡಿ ಮಗ ಅವ.
ಹ್ಮ್ ಹ್ಮ್ ಹ್ಮ್.
ನನ್ನ ಹೆಂಡತಿಗೇನು ಬುದ್ಧಿ ಇಲ್ಲ, ಹೊಡ್ದೆ ನಾನು ಹೊಡ್ದೆ, ಏ ನಿಮ್ಮ ಅವಂತು ನಿನಗೂ ಕಲಾಸ್ ಮಾಡ್ತೀನಿ ಅಂತಂದೆ ಆಕಿಗೆ.
ಹ್ಮ್.
ಮ ನಾ ಮಾಡೋರು ಏನಣ್ಣ ಸೆಕೆಂಡರಿ, ನಾವು ತುಲ್ಲ ಅಣ್ಣ, ನನಗೆ ಯಾರು ಬಂದಾರ ಯಾರು ಹೋಗ್ಯಾರ ಏನ ಏನ್ ಸೆಕೆಂಡರಿ ಅದ.
ಹ್ಮ್ ಹ್ಮ್ ಹ್ಮ್.
ಒಗತ್ ಹಾಕ್ಬೇಕು, ಟಾರ್ಗೆಟ್ ಬಂತ ಹಾಕೇ ಬಿಡ್ತೇನೆ ನಾನು.
ಹ್ಮ್.
ಅಣ್ಣ ನೀವು ಹೇಳ್ತೀರಿ, ನಂದು ಮ್ಯಾರೇಜ್ ಆಗೋಬೇಕಾರೆ ಹಾವೇರ್ಯಾಗ
ಹ್ಮ್
ಇಲ್ಲೇ ಇದು ಬಜರಂಗ್ ದಳದವ್ರು ನಲ್ವತ್ತು ಮಂದಿ ಬಂದು ನನಗೆ ಹೊಡ್ಯಾಕ್ ಬಂದಿದ್ರ ಎಲ್ಲಿ ಹಾವೇರಿ ಸ್ಟೇಷನ್ದಾಗ.
ಹ್ಮ್ ಹ್ಮ್ ಹ್ಮ್.
ಸಿದ್ದಾರೋಡ್ ಬಡಿಗೇರ್ ಸರ್ ಅಂತಂದು ಅವ್ರಿಗೆ ನಾನು ನೆನೆಸ್ಬೇಕ.
ಹ್ಮ್ ಹ್ಮ್.
ನಮ್ಮ ಗುರುಗಳವ್ರು ಅವ್ರು ಬಂದು ನನಗೆ ಹೆಲ್ಪ್ ಮಾಡಿದ್ರು ಏನ್ ಗೊತ್ತೇನಣ್ಣ?
ಹ್ಮ್.
ಅವ್ರು ಒಂದ ಮಾತು ಹೇಳಿದ್ರೆ ಮಾಡ್ಕೊಂತೀಯ ಅಂತ, ಮಾಡ್ಕೊಂತೀನಿ ರೀ ಸಾಹೇಬ್ರ ಅಂತಂದೆ.
ಹ್ಮ್ ಹ್ಮ್.
ಮುಗೀತ ಹಂಗಂತಂದ್ರೆ ಒಂದ್ ಕೆಲಸ ಮಾಡು, ನೀ ಮಾಡ್ಕೊಂತೀಯ ಅಂದ್ರೆ ಎಲ್ಲಾರ್ಗು ಎಲ್ಲಾರ್ಗು ದಮ್ ಕೊಟ್ಟು ಕಳ್ಸಿದ್ರು ಅವ್ರೆ.
ಹ್ಮ್ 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 ಹ್ಮ್.
ದಮ್ ಕೊಟ್ಟು ಎಲ್ಲಾರ್ಗು ಬೈದಾಡಿ ಎಲ್ಲಾರು ಕಳ್ಸಿ ನಮ್ಗಿಬ್ರಿಗೂ ಮದ್ವೆ ಮಾಡಿ ಕೊಟ್ಟು ಕಳ್ಸಿದ್ರು. ಯಾರು ಹಾವೇರಿಯಾಗ ಸಿದ್ದಾರೋಡ್ ಬಡಿಗೇರ್ ಸರ್ ಅಂತಂದು.
ಹ್ಮ್ ಹ್ಮ್ ಹ್ಮ್.
ಅಣ್ಣ ನಮ್ಮ ಮನಸ್ಸೊಳಗೆ ಅಂತದ್ ಏನಿಲ್ಲ ಅಣ್ಣ, ಜಾತಿ ಭೇದ ಭಾವದ ಅಂತಂದೆ.
ಹ್ಮ್ ಹ್ಮ್.
ನಾನು ಕಲಿಬೇಕಾತ, ನನ್ ನನ್ನ ಮನಸ್ಸೊಳಗೆ ಕಲಿಬೇಕಾತ ಮಲ್ಯ ನಿಂತ್ರ ನೋಡ ಗೊತ್ತಾ?
ಹ್ಮ್ ಹ್ಮ್ ಹ್ಮ್.
ಮಲ್ಯ ನಿಂತ್ರ ಕಲಿಬೇಕಾತ, ಮಲ್ಯ ಹೇಳ್ತೇನೆ.
ಹ್ಮ್.
ಅವ್ ಇವತ್ತಿಲ್ಲ ನಾಳೆ ಸಿಗಲಿ, ಸಿಗತಾನ ಎಲ್ಲಿ ಹೋಗ್ತಾನ ಹುಬ್ಳಿ ಬಿಟ್ಟೆ.
ಹ್ಮ್ ಹ್ಮ್ ಹ್ಮ್.
ಅಣ್ಣ ಒಂದ್ ಸ್ವಲ್ಪ ನಂಬರ್ ಮೆಸೇಜ್ ಮಾಡ್ರಿ, ನಿಮ್ ಜೋಡಿ ಹಿಂಗ್ ಮಾತಾಡಕತ್ತೀನಿ ಅಂತಂದ್ರ ನೀವು ರೆಕಾರ್ಡಿಂಗ್ ಮಾಡ್ಕೋರಿ, ಅವ್ನ್ ಕೇಳಿಸ್ರಿ, ಅವ್ನ್ ಏರೋಪ್ಲೇನ್ ಒಳಗ್ ಹೋಗ್ಲಿ, ಅವ ಮರ್ಸಡೀಸ್ ಎಲ್ಲ ಬೇಕಾದ ಕಾರ್ ಓಡಿಸ್ಲಿ ಅವ.
ಹ್ಮ್. ಹ್ಮ್.
ಅಣ್ಣ ಅವ್ನು ಕಾಣೋದು ಬ್ಯಾಡ್ರಿ ಅಣ್ಣ ನನಗೆ ಪ್ಲೀಸ್.
ಹ್ಞೂ
ನನಗೆ ಮ್ಯಾಗಿಂದ ಆರ್ಡರ್ ಸಿಕ್ಕಿರಣ್ಣ ಸಿಕ್ಕೈತ್ರಿ ಅಣ್ಣ.
ಎಲ್ಲಿಂದ ಮ್ಯಾಗಿಂದ ಆರ್ಡ್ರ್?
ಏ ಇಲ್ಲ ಹಂಗೆ ಸಿಕ್ಕೈತಣ್ಣ.
ಹಾಂ.
ಹ್ಞೂ ಅವ್ರು ಏನಂದಾರೆ, ಏ ಟೊಕ್ಕು ಟೊಕ್ಕು ಚೋಡ ರಾಂಡಿ ದೇಕು ಬಹುತ ಊರು ನೀಲಾಗೆ ಇಸ್ಕಾ ಅಂತಂದೆ ಹಿಂಗೆ ಹೇಳ್ಯಾರಿ ಅಣ್ಣ.
ಹ್ಞೂ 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 ಹ್ಞೂ
ಅವ್ನ ಮನೆ ಸಿಗೋಲ್ತ. ನಾ ಅರುಣ್ ಅಂತಂದು ನಮ್ಮ ದೋಸ್ತ ರೀ ಅಣ್ಣ, ಇಲ್ಲೇ ಕೆ ಎಮ್ ಸಿ ಇದ್ರೊಳಗೆ ಕೆಲಸ ಮಾಡ್ತಾನೆ ಗಾರ್ಡನ್ದಾಗ.
ಹಾಂ ಹಾಂ ಹಾಂ.
ಅವನು ಅಂದ ನೈ ಇಲ್ಲ ಸಿಗೋಲ್ತು ಸಾದಿಕ್ ಭೈ ಅಂತಂದೆ. ಅಣ್ಣ ನಮ್ಮ ಕಡೆ ಅಂಥದ್ದು ಏನಿಲ್ಲ ಅಣ್ಣ, ಜಾತಿ ಭೇದ ಭಾವದ ಅಂತಂದೆ.
ಹ್ಞೂ ಹ್ಞೂ ಇಲ್ಲ ಇಲ್ಲ ಬಿಡು, ನಿನ್ನ ಮಾತ್ನಾಗ ಗೊತ್ತಾಗತ್ತಾ.
ಇವ್ರು ಇವ್ರ್ಲಿಂತ್ರ ಕಲಿಬೇಕಾತನ ಎದಕ್ಕೆ ಹೇಳಣ, ಮನಸ್ಸು ಮುರಿದು ಹೋತಣ್ಣ ನಂದು.
ಹ್ಞೂ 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 ಹ್ಞೂ
ನಮ್ಮ ತುಲ್ಲ ಈ ಹಾದ್ರಿಗಿತ್ತಿ ಮಗ ಮನ್ಯಾಗಿನವ್ರ ಹೆಸರು ಬರ್ದಿಟ್ಟಾನಂದ್ರೆ ನಾ ಕೇಳ್ತೀನಿ ಅಣ್ಣ, ಇವ್ನ ರಂಡಿ ಮಗ ಇವ್ ಎಲ್ಲಿ ಕಾಣ್ತಾನ ಅಲ್ಲೇ ಚುಚ್ತಾನೆ ನಿಮ್ಗೆ, ಇವ್ನ ಎಲ್ಲಿ ಚುಚ್ತಾನೆ ನನಗೆ ನನಗೆ ಗೊತ್ತಿಲ್ಲ
ಹ್ಞೂ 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 ಹ್ಞೂ
ಅಣ್ಣ. ಪ್ಲೀಸ್ ಅಣ್ಣ ಒಂದು ಹೆಲ್ಪ್ ಮಾಡಿರಿ, ಅವ್ನ ನಂಬರ್ ಕೊಡಿರಿ ಅಣ್ಣ ನನಗೆ, ಅವ್ನು ಸ್ವಲ್ಪ ಮಾತಾಡ್ತೇನೆ.
ಸರಿ ಸರಿ ಸದ್ಯದ ನೀ ಹಿಂಗೆ ಮಾತಾಡಿದೆ ಅಂದ್ರೆ ನನ್ನ ಫೋನ್ ಸ್ವಿಚ್ ಆಫ್ ಆಗುತ್ತೆ. ಹತ್ತು ಪರ್ಸೆಂಟ್ ಐತೆ ನಂದು ಫೋನ್ ಚಾರ್ಜ.
ಹೌದಣ್ಣ, ಓ ಹೌದಣ್ಣ.
ಹ್ಞೂ ಹ್ಞೂ ಏ ಇಲ್ಲ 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 ಸದ್ಯ ಇಲ್ಲ.
ಅಣ್ಣ ಏನು ತಿಳ್ಕೊಬೇಡ್ರಿಪ್ಪ ಅಣ್ಣ ಮತ್ತೆ.
ಹ್ಞೂ ಹ್ಞೂ
ಹ್ಞೂ ಅಣ್ಣ ಅದೇ ಏನು ಸಾಕ್ಷಿ ಆಗಿರಲ್ಲ ಅಣ್ಣ ನೀವು ಕೇಸ್ ಒಳಗೆ?
ನನಗೆ ಯಾವ ಕಿಸು ಗೊತ್ತಿಲ್ಲ ಸಜೀದ, ಯಾವ ಇದನ್ನೂ ಗೊತ್ತಿಲ್ಲ ನನಗೆ.
ಏ ನೀವು ಸಾಕ್ಷಿ ಆಗಿರಿ ನೋಡ್ರಿಪ್ಪ ನೀವು, ಏ ಅಂತ ಕಡೆ.
ನಮಗೆ ಗೊತ್ತಿಲ್ಲ.
ಏ ಅಣ್ಣ ನೀವು ಸಾಕ್ಷಿ ಆಗಿ ನೋಡುವಪ್ಪ ಅಣ್ಣ.
ಹಾಂ ಹೌದಾ? ಈಗೇನು ಬಂದಿಲ್ಲ ಮತ್ತು ನಾ ಇನ್ನೂ ಮತ್ತೆ ಸಾಕ್ಷಿ ಏನು ಬಂದಿಲ್ಲಲ್ಲ ಮತ್ತು ನಮ್ಗೆ ಎದಕ್ಕೆ ಹೋದ?
ಇದೇ ಸಾಕ್ಷಿ ಇನ್ನೂ ಕೇಸ್ ಚಾರ್ಜ್ ಆಗಿಲ್ಲ ಅದೇ.
ಹ್ಞೂ ಹ್ಞೂ
ಕೇಸ್ ಚಾರ್ಜ್ ಆತಂದ್ರೆ ನಿಮಗೂ ಕರೀತಾರೆ, ನಮಗೂ ಕರೀತಾರೆ, ಎಲ್ಲಾರು ಕರೀತಾರೆ.
ಹ್ಞೂ ಹ್ಞೂ ಹ್ಞೂ
ಅದೇನು ಮುಗಿಸ್ಕೋದೈತಿ. ನಾನು ಸ್ವಲ್ಪ ಇದ್ರೊಳಗೆ ಹೊಂಟೇನಿ, ಕುವೇತ್ ಒಳಗೆ, ಕುವೇತ ಹೊರ್ಗಿನ ದೇಶ, ಅಲ್ಲಿ ಹೊಂಟೇನಿ.
ಹ್ಞೂ ಹಾಂ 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 ಹಾಂ
ಅಲ್ಲಿ ಹೋಗಿ ದುಡ್ಕೊಂಡು ತಿನ್ಕೋಬೇಕು ಅಂತಂದು ಅದು ಆಸೆ ಐತಿ.
ಹ್ಞೂ ಆತು ಬಿಡು, ಹಂಗಂದ್ರೆ ಮುಚ್ಕೊಂಡು ಇದು ಮಾಡ್ಬಿಡು ಸಾಕು, ಮಾತಾಡೋಕೆ ಮುಚ್ಕೊಂಡು ಕೈ ಬಿಟ್ಬಿಡು.
ಇಲ್ಲ ಅಣ್ಣ, ಅಣ್ಣ ಒಂದು ಒಂದೇ ನನಗೆ ಏನು ಟಾರ್ಗೆಟ್ ಗೊತ್ತೇ ಹೇಳಿದೆ ಅಲ್ಲ ಆಗಲೇ, ಅವ್ನು ಸ್ವಲ್ಪ ಎಟ್ಟಬೇಕಣ್ಣ, ಎಟ್ಟೋದಲ್ಲ ಅವನ ಆತ್ಮ ಜೋಡಿ ನಾ ಮಾತಾಡ್ಬೇಕು ಸ್ವಲ್ಪ, ಮುಗೀತು ಅನಿಕತ್ತಮ್ಮ.
ಹ್ಞೂ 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 ಹ್ಞೂ
ನನಗೇನು ಗೊತ್ತೇನಣ್ಣ
ಹ್ಞೂ
ಅಣ್ಣ ನೋಡ, ನಾನು ನಿನ್ನ ಮುಖ ನೋಡಿಲ್ಲ, ನಾ ಚಾರ್ಜ್ ಶೀಟ್ ಒಳಗೆ ನಿನ್ನ ನಂಬರ್ ನೋಡಿ ನಾನು ನಿನ್ಗೆ ಫೋನ್ ಹಚ್ಚಿದೆ.
ಕರೆಕ್ಟ್ ಕರೆಕ್ಟ್ ಹ್ಞೂ
ನಮ್ಮ ಅಣ್ಣ ನೋಡ, ನೀ ಜಾತಿ ಭೇದ ನೀ ಮಾಡ್ತೀವ, ನಾನಂತರೂ ನನ್ನ ಮನಸ್ಸು ಹೋಗಿಲ್ಲ, ನಿನ್ನ ಮನಸ್ಸು ಹೋಗೈತಿ ನನಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ನಮ್ಮ ನಾನು ವಕೀಲ್ ಕೊಟ್ಟಿದ್ದು ಯಾರು ಗೊತ್ತಿಲ್ಲಣ್ಣ?
ಅದ ಅಗಲ ಅಂದ್ರಲ್ಲ, ಅದ ಸುನೀಲ್ ಭಟ್ಟ ಏನೋ ಕುಲಕರ್ಣಿ.
ಸುನೀಲ್ ಕುಲಕರ್ಣಿ ಅಂತಂದು.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಹಾಂ, ಸುನೀಲ್ ಕುಲಕರ್ಣಿ. ಅವ ಒಂದು ಹಿಂದೂ ಆಗ್ಬೇಕಣ್ಣ ಅವ.
ಹ್ಞೂ
ಅವ ನನಗೆ ಹೆಂಗೆ ಬಿಹೇವ್ ಮಾಡ್ತಾನೆ ಗೊತ್ತೇ?
ಹ್ಞೂ
ಏ ಏ ನಮ್ಮ ಇವಪ್ಪ ನಮ್ಮ ಹುಡುಗ ಇವ್ ಕಾಸು ಅಂತಂದು ನನಗೆ ಭಾಳ ಕ್ಲೋಸ್ ಅವ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಅಣ್ಣ ನಾವು ಹಂಗೆಲ್ಲ ನಡ್ಕೊಂಡಿಲ್ಲ ಅಣ್ಣ, ಜಾತಿ ಭೇದ ಭಾವದ ಅಂತಂದೆ. ಈ ರಂಡಿ ಮಗ ಮಲ್ಯ ಅಲ್ಲಿಂತ್ರ ಇದು ಮಾಡ್ಕೊಂಡಿದ್ ನೋಡಣ್ಣ,
ಹ್ಞೂ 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 ಹ್ಞೂ
ಭಾಳ ಕೆಟ್ಟ ಮೋಸ ಆತನ ಅವ್ನು. ನನಗೆ ಮಾಡ್ಬೇಕಾಗಿತ್ತೆ, ನನ್ನ ಮ್ಯಾಗ ಮಾಡ್ಬೇಕಾಗಿತ್ತು ಪ್ರೆಷರ್ ಎಂತ ಹಾಕ್ಬೇಕಾಗಿತ್ತು ಗೊತ್ತೇನು?
ಹ್ಞೂ
ಮಿನಿಸ್ಟ್ರ್ ಅಲ್ಲ, ಕಮಿಷ್ನರ್ ಅಲ್ಲ, ಸಿ ಎಮ್ ಲಿಂತ್ರ ಪಿ ಎಮ್ ಲಿಂತ್ರ ಹಾಕ್ಬೇಕಾಗಿತ್ತು ನನ್ನ ನನ್ನ ಮ್ಯಾಗ.
ಹ್ಞೂ ಹ್ಞೂ
ಆದ್ರ ಅವ ನಮ್ಮ ಫ್ಯಾಮ್ಲಿ ಪೂರ್ತಿ ಹೆಸರು ಬರ್ಸಿಬಿಟ್ಟ ನನಗೆ. ಅಣ್ಣ ಹೇಳ್ತೀನಿ ನಿನ್ನ ಮುಂದೆ, ಅವ ಅಣ್ಣ ಅವ್ನು ಕಾಣ್ಬಾರ್ದಣ್ಣ, ಪ್ಲೀಸ್ ನಿನ್ನ ಕಾಲು ಮುಗಿತೇನೆ, ಕಾಣ್ಬ ಕಾಣ್ಬಾರ್ದು
ಹ್ಞೂ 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 ಆತು ಬಿಡ ಸಾಜಿದ, ಅದು ಬಿಡ, ನಾ ಮಾತಾಡ್ಕೊಂಡು ನಿಂಗೆ ಇದು ಫೋನ್ ಮಾಡ್ತೀನಿ ನಿಂಗೆ ಹೊಳ್ಳಿ. ಹ್ಞೂ ಕಳ್ಸ್ತೇನೆ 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 ಕಳ್ಸ್ತೇನೆ.
ಅವ್ನ ನಂಬರ್ ಕಳ್ಸೋಣ ನಂಗೆ ಪಟ್ನ.
ಹ್ಞೂ Okay okay okay.
ಓಕೆ ಅಣ್ಣ, ಕಳ್ಸೋಣ ಕಳ್ಸು. Okay ಅಣ್ಣ.
ಕೇಳಿದ್ರಲ್ಲ, ಇಷ್ಟೊಂದು ಅನ್ಸ್ಕೊಂಡ್ಮೇಲೆ ಸುಮ್ಮನೆ ಯಾಕೆ ಕೂಡ್ಬೇಕು ನಾವು? ನಮಗೇನು ಭಯ ಇಲ್ಲ ಒಂದು. ಆದ್ರೆ ಇಲ್ಲಿ ಮಂಗಳೂರಿಂದ ಯಾರೋ ಆದೇಶ ಮಾಡಿದ್ದಾರೆ, ನಮ್ಗೆ ಆತನ್ನ ಕೊಲ್ಲಿಕ್ಕೆ ಹೇಳಿದಾರ ಅನ್ನೋ ಅರ್ಥದಲ್ಲಿ ಹೇಳಿದ್ಮೇಲೆ ಒಂದು ದೂರು ಕೊಡುವುದು ಒಂದು ಕರ್ತವ್ಯ ಕೂಡ. ಈಗ ಕೋರ್ಟ್ನಲ್ಲಿ ಹಳೆ ಮ್ಯಾಟ್ರ್ ಇದ್ದಾಗ ಒಂದಿಷ್ಟು ಗುರಾಯಿಸೋದು ಅವು ಸಹಜ, ನೀವೇ ಇದು ಮಾಡಿದ್ರಿ ಅನ್ನೋದು ಸಹಜ. ಯಾಕಂದ್ರೆ ಒಳ್ಳೇದ್ ಮಾಡ್ಲಿಕ್ಕೆ ಹೋದಾಗ ಒಂದಿಷ್ಟು ಇಂಥ ಈ ಮಂತ್ರಾಕ್ಷತೆ ಉದುರೋದು ಸಹಜ. ಈಗ ಆ ಗರುಡನ ಜೊತೆಗೆ ಮಲ್ಲಿಕಾರ್ಜುನ್ ಸತ್ತಿಗೇರಿ ಅವರು ಏನ್ ಮಾತಾಡ್ತಾರೆ ಅವರ ಬಾಯಿಯಿಂದ ಕೇಳೋಣ. ಜೊತೆಗೆ ಈ ರೀತಿ ಆದ್ರೆ ಅಂದ್ರೆ ಇಲ್ಲಿ ಕಮಿಷನರ್ ಅವ್ರಿಗೆ ಒಂದು ಅಲರ್ಟ್ನೆಸ್, ಅಂದ್ರೆ ನಿಮಗೆ ಒಂದು ಆ ಅಹವಾಲನ್ನ ಗರುಡ ಕೂಡ ಇಲ್ಲಿ ತಿಳಿಸ್ತದೆ. ಏನಂದ್ರೆ ನೇಹಾ ಹಿರೇಮಠ್ ಕೇಸ್ನಲ್ಲಿ ಏನಾಯ್ತು, ಇವರು ಬಾಳ್ತಾರೋ ಕಡೆಗೆ ಜಗಳಾಡ್ತಾರೋ ಏನೋ ಮಾಡ್ತಾರೆ, ಇಲ್ಲಿ ಈ ರೀತಿ ಕೆಟ್ಟ ಕೆಟ್ಟದಾಗಿ ಮಾತಾಡೋದನ್ನ ಆಡಿಯೋ ನಿಮ್ಮ ನೀವು ಕೂಡ ಇದು ವಿಶೇಷವಾಗಿ ನಿಮಗೆ ಸಮರ್ಪಣೆ ಮಾಡ್ತೇನೆ. ಯಾಕಂದ್ರೆ ನೋಡಿ ಈಗ ಕ್ರಮವನ್ನ ಕೈಗೊಳ್ತಾರೆ. ಜೊತೆಗೆ ಇದೊಂದು ಈ ರೀತಿ ಹೋರಾಟ ಮಾಡೋರ್ಗೆ ಈ ರೀತಿ ಧಮಕಿಗಳು ಕಡಿಮೆ ಆಗ್ಬೇಕು. ಯಾಕಂದ್ರೆ ಹೋರಾಟದ ಪ್ರವೃತ್ತಿ ಏನಿದೆ ಅಲ್ಲ, ಇದು ಯಾರೋ ಬಂದು ನಮಗೆ ಸಹಾಯ ಕೇಳಿದಾಗ ಮಾಡುವ ಒಂದು ಸಹಾಯ, ಆ ಸಹಾಯಕ್ಕೆ ನೀವು ಈ ರೀತಿ ಧಮಕಿ ಸಹಾಯ ಮಾಡೋದಾದ್ರೆ ಇದು ತಪ್ಪು ಅಂತ ಹೇಳ್ತಾ ಈ ಎಪಿಸೋಡನ್ನ ವಿಶೇಷವಾಗಿ ಹಿಂದೂ ಪರ ಸಂಘಟನೆಗಳಿಗೆ, ಹಾಗೆ ಸಾಮಾಜಿಕ ಚಿಂತಕರಿಗೆ, ಹಾಗೆ commissioner of police Hubli Dharwad ಅವ್ರಿಗೆ ಗರುಡ ಅರ್ಪಿಸ್ತದೆ. ನಮಸ್ಕಾರ.
ಸರಿ.
ಮಲ್ಲಿಕಾರ್ಜುನ್ ಸತ್ತಿಗೇರಿ ಅವರು,
ಹೌದು, ಮಲ್ಲಿಕಾರ್ಜುನ ಸತ್ತಿಗೇರಿ ಮಾತಾಡೋದು.
ನಮಸ್ಕಾರ. ನಾನು ಕೃಷ್ಣಮೂರ್ತಿ ಅಂತ ಹೇಳಿ ಗರುಡ ಟಿವಿಯಿಂದ.
ಹಾಂ, ಹೇಳಿ ಹೇಳಿ.
ಮಲ್ಲಿಕಾರ್ಜುನ ಅವ್ರು, ನಿಮ್ಮ ಸ್ನೇಹಿತರು ಸಾಕಷ್ಟು ಜನ ಬೆಳಗ್ಗೆ ನಮ್ಗೆ ಕಾಲ್ ಮಾಡಿದ್ರು. ಯಾರೋ ಸಾದಿಕ್ ನಾಯ್ಕರ್ ಅಂತ ಹೇಳಿ ಅವ್ರಿಗೆ ಒಂದು ಆಡಿಯೋ ಇದನ್ನ ಕಳಿಸಿದ್ದಾರೆ ನಮ್ಗೆ.
ಹಾಂ ಹಾಂ
ಹಿಂಗ ಅವ್ರಿಗೆ ನಿಮ್ಗೆ ಇದು ಮಾಡ್ಲಿಕ್ಕೆ ಪ್ರಾಣ ಬೆದರಿಕೆ ಹಾಕ್ತಾ ಇದ್ದಾರೆ, ಒಂದು ಯಾವ್ದೋ ಒಂದು ಹಳೆ ಕೇಸ್ನಲ್ಲಿ ದ್ವೇಷ ರಾಜಕಾರಣ ಮಾಡ್ತಾ ಇದ್ದಾರೆ ಅನ್ನೋ ಅರ್ಥದಲ್ಲಿ ಅವರು ಸುನೀಲ್ ಅನ್ನೋರ್ದು ಒಂದು ಆಡಿಯೋ ನಮಗೆ ಬಂದಿದೆ. ಪ್ಲಸ್ ಇದು ಸಾದಿಕು, ಆಮೇಲೆ ಅವರು ಸುಧಾ ಅವ್ರ ಮಗಳು ವೈಷ್ಣವಿ ಅಂತ ಹೇಳಿ ಅವ್ರದ್ದು ಕೆಲವೊಂದು ಫೋಟೋಗಳು, ಆಮೇಲೆ ಈಗ ಲಾಸ್ಟ್ ಟೈಮ್ ಏನೋ ಒಂದು ಕೇಸ್ ಆಗಿತ್ತಂತೆ ಉಪನಗರ ಪೊಲೀಸ್ ಠಾಣೆ ಒಳಗೆ ಎಪ್ಪತ್ಮೂರು ಬಾರ್ ಇಪ್ಪತ್ನಾಲ್ಕು ಅಂತ ಹೇಳಿ ಮೂರು ಎಂಟು ಇಪ್ಪತ್ನಾಲ್ಕರಾಗ.
ಹಾಂ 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 ಹೌದು ಹೌದು.
ಏನು ಆಕ್ಚುಲಿ ಈಗ ನೀವು ಕೂಡ ಎರಡು ದಿವಸದಿಂದ ಅವರು ಅಕ್ಕಪಕ್ಕ ನಿಮ್ಮ ಮನೆ ಓಡಾಡ್ತಾ ಇದ್ದಾರೆ ಅಲ್ಲಿ ಕಿಮ್ಸ್ನ ಹತ್ರ, ಆಮೇಲೆ ಈ ರೀತಿ ಕೋರ್ಟ್ನಲ್ಲಿ ಬಂದಾಗ ತೊಂದರೆ ಮಾಡಿದ್ದಾರೆ, ಮಂಗಳೂರಿನಿಂದ ಯಾರೋ ಒಂದು ಸುಪಾರಿ ಕೊಟ್ಟಿದ್ದಾರೆ ಅನ್ನಂಗೆ ಮಾತಾಡಿದಾರಂತೆ, ಆಮೇಲೆ ಕೆಟ್ಟ ಕೆಟ್ಟದಾಗಿ ಪದಗಳು ಅದು ಕೇಳಲಿಕ್ಕೆ ಆಗ್ಲಾರ್ದಷ್ಟು ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ.
ಹ್ಞೂ
ಆಕ್ಚುಲಿ ಆಗಿದ್ದು ಏನಂತ ಸ್ವಲ್ಪ ಬೆಳಕು ಚೆಲ್ರಿ ಸರ್.
ಹೌದು ಹೌದು ಹೌದು. ಇದು ಮೊದಲಿಗೆ ತಮಗೆ ನಮಸ್ಕಾರ ಹೇಳಲಿಕ್ಕೆ ಬಯಸ್ತೀನಿ.
Thank you.
ಏನು ನೀವು ಅದು ಏನು ಪೊಲೀಸ್ ಕಂಪ್ಲೇಂಟ್ ಆಗಿದೆಯಲ್ಲ, ತಾಯಿ ಮಗಳು ಬಂದು ನಮ್ಮ ವಿಶ್ವ ಹಿಂದೂ ಪರಿಷತ್ ಪ್ರಮುಖರಿಗೆ ಭೇಟಿ ಆಗ್ತಾರೆ, ಒಂದು ಆಡಿಯೋ ಕ್ಲಿಪ್ ಕೊಡ್ತಾರೆ.
ಓಕೆ.
ನಾನು ಆದ್ಮೇಲೆ ಆಡಿಯೋ ಕಳಿಸ್ ಕೊಟ್ಟು ಕಳಿಸ್ತೀನಿ ಅಂತ. ಒಂದು ಆಡಿಯೋ ಕ್ಲಿಪ್ಪಲ್ಲಿ ಏನು ಹೇಳ್ತಾಳೆ ಅವನು, ನಿಮ್ಮನ್ನ ನಿನ್ನನ್ನು ಹೇಗೆ ಎಂಟು ಎಂಟನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ಮೂರು ದೆಹಲಿಯಲ್ಲಿ ಶ್ರದ್ಧಾ ಅನ್ನೋ ಹುಡುಗಿನ ಹೇಗೆ ಅಲ್ತಾಫ್ ಅನ್ನೋ ಹುಡುಗ ತುಂಡು ತುಂಡು ಮಾಡಿ ಫ್ರಿಜ್ಜಲ್ಲಿ ಇಡ್ತಾನೆ, ಹಾಗೆ ನಿನ್ನನ್ನು ನಾನು ಐದುನೂರ ಒಂದು ತುಕಡಿ ಪೀಸ್ ಮಾಡಿ ನಾನು ಇಡ್ತೀನಿ ಅಂತ ಹೇಳಿದಾಗ ಒಂದು ಆಡಿಯೋನ ಕ್ಲಿಪ್ಪನ್ನು ತೊಗೊಂಬಂದು ಹುಡುಗಿ ಮತ್ತು ತಾಯಿ ನಮ್ಗೆ ತಂದು ಕೊಡ್ತಾಳೆ.
ಹ್ಮ್ ಓಕೆ ಓಕೆ
ನಾವು ಹುಡುಗಿಗೆ ಮತ್ತು ತಾಯಿಗೆ ಒಂದು ಸಾಂತ್ವನ ಹೇಳಿ ಧೈರ್ಯ ತುಂಬಿ ಉಪನಗರ ಪೊಲೀಸ್ ಸ್ಟೇಷನ್ ಪೊಲೀಸ್ ಸ್ಟೇಷನ್ ಕಟ್ಕೊಳ್ತೀವಿ. ನಮ್ಮ ಕೆಲಸವನ್ನು ನಾವು ಅಚ್ಚುಕಟ್ಟಾಗಿ ಕೆಲಸ ಮಾಡ್ತೀವಿ.
ಹ್ಮ್ ಹ್ಮ್ ಓಕೆ
ಅಲ್ಲಿ ಅವನ ಮೇಲೆ ಎಫ್ ಐ ಆರ್ ಆಗುತ್ತೆ. ಅದು ಎಫ್ ಐ ಆರ್ ಆದ ತಕ್ಷಣ ನಾವು ಅಲ್ಲಿ ಹೋಗಿರ್ತೀವಿ.
ಓಕೆ
ಯಾರಿಗೆ ನಾವು ತಾಯಿ ಮಗಳು ಹಿಂದೆ ಮುಂದೆ ಯಾರಿಲ್ಲ ಅಂದಮೇಲೆ ಪಾಪ ನಾವು ಹೋಗಿರ್ತೀವಿ.
ಸೊ ಅವರು ನಿಮ್ಮನ್ನ ಅಪ್ರೋಚ್ ಮಾಡಿದ್ದಲ್ಲ?
ಸೊ ಹೋ ಯಾರು ಹೌದು, ಅವರೇ ಅಪ್ರೋಚ್ ಮಾಡಿದ್ದು, ನಾ ಅವರೇ ಅಪ್ರೋಚ್ ಮಾಡಿದ್ದು.
ಓಕೆ ಓಕೆ
ಸೊ ನಾವು ಕಂಪ್ಲೇಂಟ್ ಕೊಟ್ಟು ಹೊರಗೆ ಬರಬೇಕಾದ್ರೆ ಸಾದಿಕಿನ ಫ್ರೆಂಡು ತುಂಬ ಜನ ಇರ್ತಾರೆ ಹಿಂದೆ ಪೊಲೀಸ್ ಸ್ಟೇಷನಲ್ಲಿ.
ಹ್ಮ್
ಅವ್ರು ಹೇಗೆ ಅಲ್ಲಿ ಬಂದ್ರು ಅನ್ನೋದು ಗೊತ್ತಾಗಲ್ಲ.
ಹ್ಮ್ ಹ್ಮ್
ಮತ್ತು ನಾವು ಅದನ್ನು ನಾವು ಏನು ಮಾಡ್ತೀವಿ, ನೆಗ್ಲಿಜೆನ್ಸಿ ಮಾಡ್ತೀವಿ, ಅದನ್ನ ನೋಡಿ ಮಾಡಲ್ಲ. ಆಯಿತು ಬಿಡಪ್ಪ, ಏನೋ ಆಗಿದೆ ಹೋಗ್ಲಿ, ಸರಿ ಮಾಡ್ಕೊಂಡು ಹೋದ್ರಾಯ್ತು ಅಂತ ಅದನ್ನು ಸೇಡವಾಗಿ ಇಟ್ಕೊಂಡಂಥ ಸಾದಿಕ್ ನಾಯಕರು ಕಳೆದ ಒಂದು ಹದಿನಾರನೇ ತಾರೀಕು ಸಂಡೇ ನಮ್ಮ ಮಿತ್ರರಿಗೆ ಕಾಲ್ ಮಾಡಿ ತುಂಬ ಅವಾಚ್ಯ ಶಬ್ದಗಳಿಂದ ನನ್ನನ್ನು ಬೈದು ನಿಂದನೆ ಮಾಡಿ, ಮತ್ತು ಮುಂಚೆನೂ ಮಾಡಿದ್ದಾನೆ ಅವನು.
ಹ್ಮ್ ಹ್ಮ್ ಹ್ಮ್
ಏನು ಹೇಳಿ, ಮುಂಚೆ ನನ್ನ ಮೈ ಮೇಲೆ ಬರೋದೆಲ್ಲ ಮಾಡಿದ್ದ, ಅದಕ್ಕೆ ನಾನೆಲ್ಲ ತಲೆ ಕೆಡಿಸ್ಕೊಂಡಿಲ್ಲ. ಯಾಕಂದ್ರೆ ನಮಗೆ ಇವೆಲ್ಲ ಕಾಮನ್ನು.
ಹ್ಮ್ ಹ್ಮ್
ಈಗ ತಾಯಿ ಮತ್ತು ಮಗಳಿಗೆ ಹಿಂದೆ ಈಗ ನೋಡಿ ಅವನು ಮದುವೆ ಮಾಡ್ಕೊಂಡು ಹೋಗ್ಬಿಟ್ಟ, ಅದಕ್ಕೆ ನಮ್ದೇನು ಅಬ್ಜೆಕ್ಷನ್ ಏನಿಲ್ಲ. ನಮ್ದು ಏನಪ್ಪ ಏನಪ್ಪ ನೀವು ಮದುವೆ ಆಗ್ತೀರಾ ಆಗಿ, ಹಾಂ ಪ್ರೀತಿ ಮಾಡ್ತೀರಾ ಮಾಡಿ, ಅದು ಜಿಹಾದಿ ಯಾಕೆ ಮಾಡ್ತೀರಾ, ತುಂಡು ತುಂಡು ಪೀಸ್ ಮಾಡ್ತೀನಿ ಅಂತ ಹೇಳ್ತಾನೆ.
ಹ್ಮ್ ಹ್ಮ್
ಒಂದು ಆಡಿಯೋ ಕೊಟ್ಟು ಕಳಿಸ್ತೀನಿ, ಆಡಿಯೋದಲ್ಲಿ ಹೇಳ್ತಾಳೆ ನನ್ನ ತಾಯಿಗೆ ಬೆದರಿಕೆ ಹಾಕಿ ನನ್ನ ಮದುವೆ ಮಾಡ್ಕೊಂಡು ಅಂತ ಹುಡುಗಿನೇ ಹೇಳ್ತಾಳೆ. ಸೊ ಇದೇ ರೀತಿಯಾಗಿ ನಾವು ಸಪೋರ್ಟ್ ಕೊಟ್ಟಾಗ ಆ ನಾವು ಸಪೋರ್ಟ್ ಕೊಟ್ಟದನ್ನ ಅವ್ನಿಗೇನಾಗುತ್ತೆ, ಅದು ಸ್ವಲ್ಪ ಇರುಸು ಮುರುಸಾಗಿ ನನ್ನ ಮೇಲೆ ನನ್ನ ಫ್ರೆಂಡ್ ಕೊಲೆ ಮಾಡಿ ಅವ್ನು ಬಿಡಲ್ಲ, ಕಿಮ್ಸಲ್ಲಿ ಹುಡುಕಾಡ್ತಾ ಇದೀವಿ, ಅವ್ನು ಸಿಕ್ಕಿಲ್ಲ.
ಓಕೆ ಓಕೆ
ಹೌದು, ನಾನು ಕಳೆದ ಒಂದು ಎರಡು ತಿಂಗಳಿಂದ ನಾನು ಊರಲ್ಲಿ ಇರಲಿಲ್ಲ, ನಾನು ಬೇರೆಲ್ಲಿದ್ದೆ, ಹೋಗೋದು ಬರೋದು ಮಾಡ್ತಾ ಇದ್ದೆ, ಹುಡುಕಿದಾನ ಅಂತ ಹೇಳಿದಾನೆ.
ಹ್ಮ್ ಹ್ಮ್ ಹ್ಮ್
ಸೊ ಇದು ನಾವು ಹೋಗಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಇದನ್ನು ಮಾಡಿದ್ದೀವಿ.
ಹ್ಮ್
ನನಗೇನು ಇಂಪಾರ್ಟೆಂಟ್ ಇದೆ ವಿಷಯ ಇನ್ನೊಂದು ಏನಂತ ಹೇಳಿದ್ರೆ, ಅವ್ರು ಯಾರು, ಅವತ್ತು ಬಂದವ್ರು ಯಾರು, ಮಿತ್ರರು ಯಾರು, ಅವನೊಬ್ಬನ ತಂದು ಎನ್ಕ್ವೈರಿ ಮಾಡೋದು ಮುಖ್ಯ ಅಲ್ಲ ನನಗೆ.
ಹ್ಮ್ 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 ಹ್ಮ್
ಹೌದು, ಅವನ ಜೊತೆಯವ್ರು ಇದ್ದಾರೆ, ಸುಪಾರಿ ಕೊಡ್ತಾ ಅಂತ ಹೋದರೆ ನಾವು ಹಿಂದೂ ಸಮಾಜಕ್ಕೋಸ್ಕರ ನಾವು ಕಟಿಬದ್ಧವಾಗಿ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ರಕ್ಷಣೆ ಮಾಡೋಕೆ, ನಮ್ಮ ಹೆಣ್ಮಕ್ಳನ್ನ ರಕ್ಷಣೆ ಮಾಡೋರು ಯಾರು?
okay ಓಕೆ ಓಕೆ okay
ಹಾಂ, ಈ ಎಲ್ಲ ಗೊಡ್ಡ ಬೆದರಿಕೆಲ್ಲ ನಾವೆಲ್ಲ ಹೆದರಲ್ಲ ಅಂತ ನಾನು ಈ ಮುಖಾಂತರ ಹೇಳಲಿಕ್ಕೆ ಬಯಸ್ತೀನಿ.
ಓಕೆ ಏನು ಮಂಗಳೂರಿಂದ ಆದೇಶ ಏನು ಬಂದಿದೆ, ಯಾರು ಆದೇಶ ಮಾಡಿದ್ದಾರೆ ಅಂತ ಹೇಳ್ತಾರೆ?
ಅದು ನೋಡಿ, ಒಂದು ನಮ್ಮ ಸುನೀಲ್ ಅವ್ರು ಹೇಳೋ ಪ್ರಕಾರ ಆದರೆ ಎರಡು, ಒಂದು ಅವ್ರು ಯಾಜಕಿ ಕ್ಯಾಶುವಲಿ ಮಾತಾಡಿದ್ದಾರೆ. ಆ ಕ್ಯಾಶುವಲಿ ಮಾತಾಡಬೇಕಾದ್ರೆ ಒಂದು ಆಡಿಯೋ ರೆಕಾರ್ಡ್ ಆಗಿಲ್ಲ, ಇನ್ನೊಂದು ಆಡಿಯೋ ರೆಕಾರ್ಡಲ್ಲಿ ಹಾಂ ನನಗೆ ಆರ್ಡರ್ ಆಗಿದೆ ಅಂತ ಹೇಳಿದ್ದಾನೆ.
ಹ್ಮ್
ಏನಂತ, ಮೇಲ್ಗಡೆಯಿಂದ ಆರ್ಡರ್ ಆಗಿದೆ, ಅವ್ನು ತೆಗಿತೀನಿ, ಅವ್ನ ಲೈಫ್ ಹಾಳು ಮಾಡ.
ಹ್ಮ್ ಹ್ಮ್ ಹ್ಮ್
ಇವ್ನ ಲೈಫ್ ಏನು ಹಾಳು ಮಾಡಿಲ್ಲ, ಒಂದು ಹುಡುಗಿ ಕೊಟ್ಟು ಮದುವೆ ಮಾಡಿದ್ದಾನೆ, ಮದುವೆ ಮಾಡ್ಕೊಂಡಿದ್ದಾನಲ್ಲ ಇವನು.
ಹ್ಮ್
ನಮ್ಮ ಹೆಣ್ಣು ಮಕ್ಕಳನ್ನ ನೀವು ಲವ್ ಮಾಡ್ತೀರಾ ಮಾಡಿ, ಪ್ರೀತಿ ಮಾಡ್ತಾರ ಮಾಡಿ, ಮದುವೆ ಮಾಡ್ತಾರ ಮಾಡಿ, ಪ್ರೀತಿ ನೆಪದಲ್ಲಿ ಜಿಹಾದಿ ಮಾಡಕ್ ಹೋಗ್ಬೇಡಿ ದಯವಿಟ್ಟು. ಯಾಕಂತಂದ್ರೆ ನಮ್ಮ ಹೆಣ್ಮಕ್ಳು ಸುಸಂಸ್ಕೃತವಾಗಿರ್ತಾರೆ, ನಂಬ್ಕೊಂಡ್ ಬಂದಿರ್ತಾರೆ, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಷ್ಟೇ.
ಈಗ ಮಲ್ಲಿಕಾರ್ಜುನ, ಈ ಮುಂಚೆ ಕೇಸ್ ಮಾಡಿದವ್ರು ಯಾರು? ಹುಡುಗಿ ತಾಯಿನಾ ಅಥವಾ ಹುಡುಗಿನ? ಅವಾಗ
ಅವಾಗ ಮುಂಚೆ ಮಾಡಿದವರು ಹುಡುಗಿ ತಾಯಿ, ಯಾಕಂದ್ರೆ ಪೋಕ್ಸೋ ಅಲ್ಲ ಅದು.
ಅದೇ ಈಗ ಸುಧಾ ಅವ್ರು ಮಾಡಿದ್ರು, ಹೌದಾ?
ಹೌದೌದು, ಮುಂಚೆ ಪೋಕ್ಸೋ ಆಗಿತ್ತು.
ಆಮೇಲೆ ಇವಾಗ ಆ ಹುಡುಗಿ ಮೊದ್ಲು ನಿಮ್ಮ ಹತ್ರ ಬಂದ್ಲು, ಆಮೇಲೆ ಟರ್ನ್ ಆಗ್ಬಿಡ್ತಾವೆ. ಹುಡುಗಿ ಈಗ ಮೇಜರ್ ಇದ್ದಾರೆ, ಅವ್ರ ಜೊತೆನೆ ಜೀವನ ಮಾಡ್ತಾ ಇದಾರೆ, ಹೌದಾ?
ಹೌದೌದೌದು. ಏನಾಯ್ತು ಅಂತಂದ್ರೆ ನೋಡಿ, ಆ ತಾಯಿ ಅದು ಪ್ರತಿಷ್ಠಿತ ಫ್ಯಾಮಿಲಿ, ದೊಡ್ಡ ಫ್ಯಾಮಿಲಿ. ಹುಡುಗಿ ಮತ್ತೆ ಹೋಗ್ಬಿಟ್ಲು. ಹೋಗಾದ್ಮೇಲೆ ತಾಯಿ ನೋಡಿ, ಹುಡುಗಿ ತಾಯಿ ಏನಾಗಿದೆ ಗೊತ್ತಾ, ಗಂಡ ಬಿಟ್ಬಿಟ್ಟ ಪಾಪ. ತಾಯಿ ತಾಯಿ ಬೀದಿಗೆ ಬಂದಿದ್ದಾಳೆ, ಅದನ್ನ ಹೇಳ್ಕೊಳ್ಳಕ್ಕಾಗಲ್ಲ. ಪ್ರತಿಷ್ಠಿತ ಫ್ಯಾಮಿಲಿ ಇರೋದ್ರಿಂದ ನಾನು ಇಲ್ಲಿ ಏನು ಹೆಸರು ಮೆನ್ಷನ್ ಮಾಡಲ್ಲ, ದಯವಿಟ್ಟು ಕ್ಷಮೆ ಮಾಡಿ. ಯಾಕಂದ್ರೆ ಆ ಈ ವಿಷಯದಲ್ಲಿ ನಂದೊಂದು ಕ್ಲಿಯರ್ ಇದೆ. ಏನಪ್ಪಾ ಅಂತಂದ್ರೆ ತಾಯಿ ರೋಡಲ್ಲಿ ಬಂದಿದ್ದಾರೆ. ಇವ್ರು ಹೇಳ್ತಾರೆ ಏನಾರ ಇವ್ರಿಗೆ ಏನೋ ಬೆದರಿಕೆ ಹಾಕಿದ್ರು, ಅದನ್ನ ಬೆದರಿಕೆ ಹಾಕಿದ್ರು, ನನ್ನ ನನ್ನ ಫ್ಯಾಮಿಲಿ ಬೀದಿಗೆ ಬಂದಿದೆ ಅಂತ ಹೇಳ್ತಾನೆ ಸಾದಿಕ್ ಅನ್ನೋ ಹುಡುಗ ಜಿಹಾದಿ. ನನ್ನ ಬೀದಿ ಬಂದ ತಾಯಿ ರೋಡಿಗೆ ಬಂದಿದ್ದಾಳೆ, ರೋಡಿಗೆ ಬಂದಿದ್ದಾಳೆ ಅಂತಂದು ಅರ್ಥ ತಾವು ತಿಳ್ಕೊಬೇಕು. ಏನ್ ಹೇಳಿ, ತಾಯಿ ಒಬ್ಬ ರೋಡಿಗೆ ಬಂದಿದ್ದಾಳೆ ಅಂತ ಅರ್ಥ ಮಾಡ್ಕೊಳ್ಳಿ. ಒಂದು ಒಬ್ಬಳೇ ಮಗಳು, ಮಗಳು ಹೋದ್ಲು, ಗಂಡನೇ ಬಿಟ್ಟು ಹೋದ, ಅವಳ ಪರಿಸ್ಥಿತಿ ಏನ್ರಿ ತಿಳ್ಕೊಬೇಕಲ್ಲ. ಸೊ ದಯವಿಟ್ಟು ಈ ವಿಷಯದ ಬಗ್ಗೆ ಜಿಹಾದಿಗಳು ಯಾರಿದಾರಲ್ಲ, ತಕ್ಷಣ ಡಿಪಾರ್ಟ್ಮೆಂಟ್ನವರು ಅವ್ನ್ ಕರ್ಕೊಂಡ್ಬಂದು ಅರೆಸ್ಟ್ ಮಾಡಿದ್ದಾರೆ, ಎನ್ಕ್ವೈರಿ ಮಾಡಿದ್ದಾರೆ, ಅದು ಕೃತಜ್ಞತೆ ಸಲ್ಲಿಸ್ತೀವಿ. ಅವನ್ ಹಿಂದೆ ಯಾರಿದ್ದಾರೆ ಮತ್ತೆ ಅವ್ರ ಫ್ರೆಂಡ್ಸ್ ಎಲ್ಲ ಕರ್ಕೊಂಬಂದು ಎನ್ಕ್ವೈರಿ ಮಾಡ್ಬೇಕು. ಇಲ್ಲ ಅಂತಂದ್ರೆ ನೇರವಾಗಿ ಕಾಂಗ್ರೆಸ್ ಗೌರ್ಮೆಂಟ್ ಇವರಿಗೆ ಕುಮ್ಮಕ್ಕು ಕೊಡ್ತಾ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈಗ ಅವ್ರಿಗೇನು ಈಗ ಸುನೀಲ್ ಕಟ್ಟಿಮನಿ ಅವ್ರಿಗೆ ಕಾಲ್ ಮಾಡಿದ್ದು ಯಾಕೆ? ಅವ್ರು ನಿಮ್ ನಂಬರ್ ಇದ್ದಿದ್ದಿಲ್ವ ಅಂತನಾ ಯಾಕೆ, ಏನದು ಆಕ್ಚುಲಿ?
ಹೌದು, ಅವ್ನು ನನ್ನ ನಂಬರ್ ಸಿಕ್ಕಿಲ್ಲ ಅಂತ ಅನ್ಕೊಂತೀನಿ. ಅವ್ನ ಏನೋ ಚಾರ್ಜ್ ಶೀಟ್ ಅಲ್ಲಿ ನಂಬರ್ ತಗೊಂಡು ಸುನೀಲ್ ಅವರು ಎವಿಡೆನ್ಸ್ ಇದ್ರು, ಮೋಸ್ಟ್ಲಿ ಅವ್ರು ತಗೊಂಡು ಅವ್ರ ಮುಖಾಂತರ ಧಮಕಿ ಕೊಟ್ಟಿದ್ದಾನೆ. ಧಮಕಿ ಅಂದ್ರೆ ಏನ್ ಸರ್, ಹುಡುಕಾಡ್ದೆ ಅವನು, ಅವ್ನು ಕ್ಲಿಯರ್ ಆಡಿಯೋದಲ್ಲಿ ಕ್ಲಿಯರ್ ಇದೆ, ಏನೋ ಹುಡುಕಾಡ್ದೆ ಸಿಕ್ಕಿಲ್ಲ ಅಂತಂದ್ರೆ ಇವನೇನು ಚುಚ್ಚೆ ಬಿಡೋಣ ಅನ್ಸುತ್ತೆ ಅವನು.
ಸೊ ನಿಮ್ಮ ಪ್ರಾಣಕ್ಕೆ ಬೆದರಿಕೆ ಇದೆ, ಬಟ್ ನೀವೇನ್ ಹೆದರಲ್ಲ ಇದ್ರಲ್ಲಿ ಏನು ಅಂತ ಹೇಳ್ತೀರಿ ನೀವು?
ಇಲ್ಲ ಇಲ್ಲ, ಇದಕ್ಕೆಲ್ಲ ಹೆದರಲ್ಲ ರೀ ನಾವು, ಇದಕ್ಕೆ ಯಾವಾಗ ಹೆದರಲ್ಲ. ಏನು ಸತ್ರೆ ನೋಡ್ರಿ, ನಾವು ನಾರ್ಮಲ್ ಆಗಿ ಸತ್ರೆ ಒಂದು ನೂರು ಜನ ಬರ್ತಾರೆ, ಸಾವಿರ ಜನ ಬರ್ತಾರೆ. ಆದ್ರೆ ದೇಶಕ್ಕೋಸ್ಕರ ಪ್ರಾಣ ಮತ್ತು ಭಾರತ ಮಾತೆ ನಮ್ಮ ಹಿಂದೂ ಹೆಣ್ಮಕ್ಳಿಗೆ ಪ್ರಾಣ ಕೊಟ್ರೆ ಒಂದು ಲಕ್ಷ ಜನ ಬರ್ತಾರೆ, ಮತ್ತೆ ನಾವು ಮಾದರಿ ಆಗ್ತೀವಿ, ಸಮಾಜ ಇದರಿಂದ ಅವೇರ್ನೆಸ್ ಆಗ್ತದೆ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ.
ಸೊ ಈಗ ಈಗ ವೈಷ್ಣವರವ್ರು ಈಗ ಏನ್ ಹೇಳ್ತಾರೆ, ಅವ್ರ ಜೊತೆಗಿದ್ದಾರಲ್ಲ, ಅಂದ್ರೆ ನೀವೇನಾದ್ರೂ ಕೇಳಿದಿರಾ ಸರ್? ಅಂದ್ರೆ ನಿಮ್ ಸಲುವಾಗಿ ನಾವು ಬಂದಿದ್ವು, ನೀವೇ ಈಗ ಉಲ್ಟಾ ಹೊಡೆದಿರಿ ಅನ್ನೋ ರೀತಿನಲ್ಲಿ?
ಏನಿಲ್ಲ ನೋಡ್ರಿ, ಹುಡುಗಿಗೆ ಹುಡುಗಿಗೆ ಯಾರಿಲ್ಲ ರೀ ಇವಾಗ. ದೊಡ್ಡ ಸಮಾಜ ಕೈ ಬಿಟ್ಬಿಡ್ತು, ತಂದೆ ಇವಳು ಬರ್ಲಿಲ್ಲ, ಅವ್ರ ತಾಯಿ ಕೈ ಬಿಟ್ಬಿಟ್ಟಿದ್ದಾಳೆ. ತಾಯಿ ಕೈ ಬಿಟ್ರೆ ಅವನ ಜೊತೆ ಇದ್ದಾಳೆ ಸಹಜವಾಗಿ ಆ ಹುಡುಗಿ, ಪ್ರಾಬ್ಲಮ್ ಇಲ್ಲಲ್ಲ. ಇವಾಗ ಏನಾಗಿದೆ, ಹುಡುಗಿ ಒಂದು ಇದ್ದಾಳೆ ಒಂದೊಂದು ಕಾರಣಕ್ಕೋಸ್ಕರ ಏನ್ ಮಾಡ್ತಾ ಇದ್ದಾನೆ ಅಂದ್ರೆ ಅವನು ಅವನು ಯಾರ್ಯಾರಿಗೂ ರೌಡಿಸಮ್ ಕರ್ಕೊಂಡ್ ಬಂದ್ಬಿಟ್ಟು ಮುಸ್ಲಿಂ ಜಿಹಾದಿಗಳನ್ನ ಕರ್ಕೊಂಡ್ ಬಂದು ರೌಡಿಸಮ್ ಮಾಡ್ತಾ ಇದ್ದಾನೆ. ನಮ್ಮ ಕೈಯಲ್ಲಿ ಸಿಕ್ಕಿಲ್ಲ, ನಮ್ಮ ಕೈಯಲ್ಲಿ ಸಿಕ್ಕಿಲ್ಲ, ನಾವು ಸಿಕ್ಕರೆ ತಕ್ಕ ಉತ್ತರ ಕೊಡ್ತೀವಿ.
ಅವ್ರ ಮೇಲೆ ಕೇಸ್ ಮಾಡಕ್ಕೆ ನೀವೇ ಕಾರಣ ಅನ್ನೋ ಅರ್ಥದಲ್ಲೇ ಅವರಿಗೆ ಕೋಪ ಇದೆ
ಹಾ ಹಾ ಇದೆ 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 ಅವ್ನ್ ಸಿಟ್ಟಿದೆ ಅಂತ ಅನ್ಕೊಳ್ತೀನಿ. ನಾವು ಮಾಡಿದ ನಾವನ್ನ ಅವ ಏನ್ ಮಾಡಿದಾನೆ, ತುಂಡು ತುಂಡು ಮಾಡ್ತೇನಂತ ಅಂದ್ಮೇಲೆ ತಾಯಿ ಕಂಪ್ಲೇಂಟ್ ಕೊಟ್ಟಿರೋದು, ಹುಡುಗಿ ಕಂಪ್ಲೇಂಟ್ ಕೊಟ್ಟಿರೋದು, ನಾವು ಕೊಟ್ಟಿರೋದು ಏನು, ಸಂಘಟನೆಯವರು ಕಂಪ್ಲೇಂಟ್ ಕೊಟ್ಟಿದ್ದೇವೆ ಏನಿಲ್ಲಲ್ಲ.
ಹ್ಮ್ ಹ್ಮ್ ಹ್ಮ್
ನಾ ಅದನ್ನ ಕ್ಲಿಯರ್ ಮಾಡ್ತೀನಿ. ನೀವು ನೋಡಿ ಜಿಹಾದಿ ಮಾಡಬೇಡ್ರಿ, ಮದುವೆ ಆಗ್ತೀರಾ ಲವ್ ಮಾಡ್ತೀರಾ, ನಮ್ದು ಏನು ಅಬ್ಜೆಕ್ಷನ್ ಇಲ್ಲ.
ಹ್ಮ್
ನಾವು ಸಾಮರಸ್ಯದಿಂದ ಇರೋರು, ಹೌದಾ? ನಮಗೆ ಯಾವ್ದು ಇದನ್ನು ಕಲಿಸ್ಕೊಟ್ಟಿಲ್ಲ, ಕಲಿಸ್ಕೊಡೋದು ಇಲ್ಲ, ಮುಂದೆ ಮಾಡೋದಿಲ್ಲ. ಪ್ರೀತಿ ನೆಪದಲ್ಲಿ ಜಿಹಾದಿ ಮಾಡಬೇಡ್ರಿ ಅಷ್ಟೇ. ಅದು ಕ್ಲಿಯರ್ ಇದೆ.
ಓಕೆ, ಆ ಹುಡುಗಿನ ಸರಿಯಾಗಿ ನೋಡ್ಕೊಳ್ಳಿ, ನೀವು ಮದುವೆ ಆಗಿದ್ದೀರಿ ಅಂತ ಹೇಳ್ತೀರಿ ನಿಮಗೆ ಅಷ್ಟೇ.
ಆ yes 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 yes
So ಈಗ ಫೈನಲ್ ಆಗಿ ಏನ್ ಹೇಳಕ್ ಬಿಡ್ತೀರಿ ನಮ್ಗೆ ಇಷ್ಟ ನಮ್ಮ ಇವ್ರಿಗೆ, ನಮ್ಮ ವೀಕ್ಷಕರಿಗೆ, ಹಾಗೆ ಕಮಿಷನರ್ ಆಫ್ ಪೊಲೀಸ್ಗೆ ನಾವು ಇದನ್ನ ತಲುಪಿಸ್ತೀವಿ.
ಸರ್. ಈಗ ನೋಡಿ, ಫಸ್ಟ್ ಫಸ್ಟ್ ಆಫ್ ಆಲ್ ನಾನು ಡಿಪಾರ್ಟ್ಮೆಂಟಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಯಾಕಂದರೆ ಇಮಿಡಿಯೇಟಾಗಿ ಅರೆಸ್ಟ್ ಮಾಡಿದ್ದಾರೆ ಸರ್.
ಹಾ
ಅವ್ರ ಹಿಂದೆ ತುಂಬ ಜನ ಇದ್ದಾರೆ ಹುಡುಗರು. ನಾನೇ ಖುದ್ದು ನೋಡಿದ್ದೀನಿ, ನಾನು ಖುದ್ದು ಧಮಕಿ ಹಾಕಿದ್ದೇನೆ ಅವನು ಸಿವಿಲ್ ಇದರಲ್ಲಿ ಕೋರ್ಟಲ್ಲಿ ಮಾಡಿದ್ದಾನೆ.
ಹ್ಮ್ ಹ್ಮ್ ಓಕೆ.
ಪ್ಲಸ್ಸು ನಮ್ಮ ಮನೆ ಸುತ್ತಮುತ್ತಲು ಯಾರು ಬಂದಿದ್ದಾರಲ್ಲ ಅವರು ಒಂದು ಸ್ವಲ್ಪ ಎನ್ಕ್ವೈರಿ ಆಗಬೇಕು ಅಷ್ಟೇ. ಇಲ್ಲ ಅಂದರೆ ತುಂಬ ಗಂಭೀರ ಸ್ವರೂಪ ತಗೊಳುತ್ತೆ ಇದು, ಮತ್ತು ಇಲ್ಲ ಪ್ರತಿಭಟನೆಗಳು ಸ್ಟಾರ್ಟ್ ಆಗ್ತವೆ ಅಷ್ಟೇ.
ಈ ಮುಂಚೆ ಕೂಡ ನಿಮ್ಗೆ ಕೋರ್ಟ್ನ ಕೋರ್ಟ್ನಲ್ಲಿ ನಿಮ್ಗೆ ಏನಾದ್ರು ಅಟ್ಯಾಕ್ ಮಾಡಕ್ ಹೋಗಿದಾರಾ?
ಎನ್ಕ್ವೈರಿ ಆಗಬೇಕು ನೋಡಿ. ಎಲ್ಲ ಒಂದು ಇಬ್ಬರು ಜನ ಬಂದರು, ನಮಗೆ ಹೇಳಿದರು, ಏ ನೀವು ಇವನ್ನ ನೋಡು, ಇವನ್ನ ನೋಡು, ಇವನೇ ಮಾಡಿದ, ನಾವೇನು ಅವ್ನ ಇವನೇ ಎಲ್ಲ ಮಾಡಿರೋದು, ಇವನೇ ಮಾಡ ಅಲ್ಲ ಸರ್. ಅವ್ರ ತಾಯಿ ಕಂಪ್ಲೇಂಟ್ ಕೊಟ್ಟಿದ್ದಾಳೆ, ಹುಡುಗಿ ಕಂಪ್ಲೇಂಟ್ ಕೊಟ್ಟಿದ್ದಾಳೆ, ಇದು ಅದು ನಮ್ದೇನಿದೆ?
ಹಾ
ಹಾಂ, ಸರಿ ಸರಿ ಸರಿ, ಓಕೆ, ಧನ್ಯವಾದ.
ಓಕೆ ಓಕೆ ಧನ್ಯವಾದ ಮಲ್ಲಿಕಾರ್ಜುನ್.
ಓಕೆ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.